Hello, good morning ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ಸಂಡೇ, ದಾವಣಗೆರೆಗೆ ಬಂದಿದ್ದೆ. ನಿಮಗೆಲ್ಲ ಹೇಳ್ದಂಗೆ ಒಂದು ಒಳ್ಳೆ vlog, ವೆರಿ ಹೆಲ್ಪ್ಫುಲ್, ಈಗ ಮಚ್ ನೀಡೆಡ್, ಈಗ ತುಂಬ ಅವಶ್ಯಕತೆ ಇರುವಂಥ ಒಂದು vlog ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಒಂದು ಎಪಿಸೋಡ್ ಆದರೆ ನಿಜವಾಗ್ಲೂ ಒಂದರಲ್ಲೇ ಮುಗಿಸ್ತೀನಿ. ಆದರೆ ನನಗಿರುವಂಥ ಈ ನೂರಾರು ಪ್ರಶ್ನೆಗಳಿಗೆ ಉತ್ತರ ಬೇಕು ಅಂದರೆ ಮೋಸ್ಟ್ಲಿ ಎರಡಾಗ್ಬೋದು, ಗೊತ್ತಿಲ್ಲ. ಹೊರಟಿದ್ದೀವಿ ಈಗ, ಬನ್ನಿ ಎಲ್ಲಿಗೆ ಹೊರಟಿದ್ದೀವಿ, ಏನು ಇವತ್ತಿನ vlog ಅಂತ ನೋಡಬೇಕು ಅಂದರೆ ನೀವು ಈ vlogನ ಕಂಪ್ಲೀಟಾಗಿ ನೋಡಿ. ದಯವಿಟ್ಟು ಒಂದು ಮಾತನ್ನ ರಿಕ್ವೆಸ್ಟ್ ಮಾಡ್ತೀನಿ, ಒಂದೇ ಒಂದು ಪಾಯಿಂಟನ್ನು ಮಿಸ್ ಮಾಡದೆ ಕೇಳಿಸ್ಕೊಳ್ಳಿ, ತುಂಬ ಅವಶ್ಯಕ ಇದೆ. ಯಾಕಂದರೆ ನಮ್ಗೆ ಎಷ್ಟೊಂದು ತಪ್ಪು ತಿಳುವಳಿಕೆ ತಲೆಯಲ್ಲಿ ಆಲ್ರೆಡಿ ಇದೆ. ಈ ಎಲ್ಲ ತಪ್ಪು ತಿಳುವಳಿಕೆಗೆ ಒಂದು ಉತ್ತರ ಇವತ್ತು ಹುಡ್ಕೋಣ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಯಾರ ಮನೆಗೆ ಹೋಗ್ತಿದ್ದೀವಿ, ಏನು ಎತ್ತ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಉಪಯೋಗ ಆಗುತ್ತೆ ಅಂತ ಅನ್ಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you. So welcome back. ನಾನು ಹೇಳಿದ್ದೆ, ಮನೆಯಲ್ಲೇ ಹೇಳಿದ್ದೆ, ನಿಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತೀನಿ, ಇವತ್ತಿನ vlog ಏನಾಗಿರುತ್ತೆ, ಯಾವ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಆಲ್ಮೋಸ್ಟ್ ತಮ್ಮನೇಲಿ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ. ನಾನು ಟ್ರೈನ್ಡ್ ಟೀಚರು ಅಲ್ಲ, ಇದ್ರ ಬಗ್ಗೆ ನಾಲೆಜು ಇಲ್ಲ. ಆದ್ರೂ ನನ್ನ ಕೈಲಿ ಸಾಧ್ಯವಾಗಿರುವಷ್ಟು ಇನ್ಫಾರ್ಮೇಷನ್ ನಾನು ಕೊಡ್ತಾ ಇದ್ದೆ. ನಾವೆಲ್ಲ ಏನು ಮಾಡ್ತಾ ಇದ್ವಿ, ಬೆಳಗ್ಗೆ ಎದ್ದು ಇಷ್ಟು ಲೀಟ್ರ್ ನೀರು ಕುಡಿಬೇಕು, ಇದನ್ನು ತಿನ್ನಬೇಕು, ಅದನ್ನು ತಿನ್ನಬೇಕು, ಯೋಗ ಮಾಡೋಣ, ವಾಕ್ ಮಾಡೋಣ, ಸ್ವಲ್ಪ ವೆಯ್ಟ್ ಲಾಸ್ ಆಗುತ್ತೆ ಅಂತ ನಾನು ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ನಿಮಗೂ ಕೊಟ್ಟಿದ್ದೀನಿ, ಮಾಡ್ತಾ ಇದ್ದೆ ಕೂಡ. ಬಟ್ ನಾನು ತುಂಬ ಫುಡ್ಡಿ ಅಲ್ಲದೆ ಇರೋದ್ರಿಂದ ನಾನು ಒಂದು ರೀತಿಯಲ್ಲಿ ಫಿಟ್ ಆಗಿದ್ದೀನಿ ಅಂತ ನಾನು ಹೇಳ್ಕೊಬೋದು. ಆದರೆ ಇದಕ್ಕೊಬ್ಬ ಟ್ರೈನಿ ಸಿಕ್ಕರೆ ನಮ್ಗೆ ಎಷ್ಟು ಹೆಲ್ಪ್ ಆಗುತ್ತೆ, ಈ ಥಾಟ್ ಯಾವಾಗಲೂ ಬರ್ತಾ ಇತ್ತು. ಬಟ್ ಯಾರ ಮೇಲೂ ನಂಬಿಕೆ ಇರಲಿಲ್ಲ. ಕಾರಣ, ಅವ್ರು ಅದ್ರ ಬಗ್ಗೆ ನಾಲೆಜ್ ಇದೆಯಾ, ತಿಳ್ಕೊಂಡಿದಾರಾ, ಅಥವಾ ಎಜುಕೇಟೆಡ್, ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇದ್ದರೆ ಮಾತ್ರ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ಬೇಕು. ಇದು ನನ್ನ ಪಾಲಿಸಿ ಕೂಡ. ಯಾವುದನ್ನೇ ತಿಳಿದೆ ನಾನು ಕಲ್ತ್ಕೊಳ್ಳದೆ ನಿಮ್ಗೆ ಹೇಳಕ್ಕೆ ನಾನು ಹೋಗಲ್ಲ. ಮೊದಲನೇದಾಗಿ ನಾನು ಸ್ಟೂಡೆಂಟ್ ಆಗಿದ್ದೀನಿ ಇವಾಗ, ನಿಮ್ಮನ್ನು ಕೂಡ ಆ ದಾರಿಯಲ್ಲಿ ಕರ್ಕೊಂಡು ಬರೋ ಒಂದು ಉದ್ದೇಶ ನಂದು. ಏನು ಈ ದಾರಿ ಏನು ಎತ್ತ ತಿಳ್ಕೊಬೇಕು ಅಂದರೆ ಈ vlogನ ಕಂಪ್ಲೀಟಾಗಿ ನೋಡಿ. ನಾನು ಹೇಳ್ದಾಗೆ ಯಾವ ಪಾಯಿಂಟನ್ನು ಕೂಡ ಮಿಸ್ ಮಾಡಬೇಡಿ. Because ನಿಮ್ಮ ಮನಸ್ಸಲ್ಲಿರುವಂಥ ಪ್ರಶ್ನೆಗಳನ್ನೇ ನಾನಿವತ್ತು ಪ್ರಶ್ನೆ ಮಾಡೋಕ್ಕೆ ರೆಡಿಯಾಗಿ ಕೂತಿದ್ದೀನಿ. ಇವತ್ತು ನಮ್ಮ ಎದುರುಗಡೆ ಕೋಚ್ ಇದ್ದಾರೆ. ಅವ್ರು ಯಾರು, ಅವ್ರ ಬಗ್ಗೆ ಏನು, ಅವ್ರು ಕ್ವಾಲಿಫೈಡಾ, ಇದು ನಮಗೆಲ್ಲ ನಾವು ಕಲ್ಸ್ಕೊಡ್ಬೇಕು ಅಂದರೆ ಅವ್ರಿಗೆ ಅದ್ರ ಬಗ್ಗೆ ಮಾಹಿತಿ ಇದೆಯಾ, ಫಸ್ಟ್ ಆಫ್ ಆಲ್ ಅವ್ರು ನೋಡೋಕೆ ಹೇಗಿದ್ದಾರೆ, ಇದು ತುಂಬ ಮುಖ್ಯ ಅಂತ ಸರೇ ನನಗೆ ಹೇಳಿದ್ದಾರೆ. ಇದೆಲ್ಲದನ್ನು ತಿಳ್ಕೊಳ್ಳೋಣ. ಏನಂದರೆ food ಡಯಟ್ ಅಂದ ತಕ್ಷಣ ಇಂಟರ್ಮಿಟೆಂಟ್ ಫಾಸ್ಟಿಂಗು ಅಥವಾ ಫಾಸ್ಟಿಂಗು, ಬರೀ ಲಿಕ್ವಿಡ್ ಡಯಟು ಈಗಂತೂ ಟ್ರೆಂಡಿಂಗ್. ನೀವು ಜಸ್ಟ್ ಯೂಟ್ಯೂಬ್ ಓಪನ್ ಮಾಡಿ ನೋಡಿ, ಅಥವಾ ಗೂಗಲ್ ಮಾಡಿದ್ರು ಗೂಗಲು ಕೂಡ ನಿಮಗೆ ಸಾವಿರಾರು ಆಪ್ಷನ್ಸ್ ಕೊಡ್ತಾ ಹೋಗುತ್ತೆ, ಈ ಥರ ಡಯಟ್ ಮಾಡಿ, ಇದನ್ನು ತಿನ್ನಿ, ಇದನ್ನು ಕುಡೀರಿ ಅಂತ. ಯಾವುದು ಕರೆಕ್ಟು, ಯಾವುದು ತಪ್ಪು, ನಾವು ಯಾವುದನ್ನು ಪಾಲಿಸ್ಬೇಕು, ಯಾವುದನ್ನು ಬಿಡಬೇಕು, ಇದೆಲ್ಲ ಕನ್ಫ್ಯೂಷನ್ ಪ್ರತಿಯೊಬ್ಬರಿಗೂ ಇದೆ. ಬಟ್ ಡೇ ಟು ಡೇ ನಿಮ್ಮ ಮೇಲೆ ಒಂದು ನಿಗಾ ಇಟ್ಟು ನೀವು ಹೀಗೆ ಮಾಡಬೇಕು ಅನ್ನೋರಿದ್ರೆ ಎಷ್ಟು ಒಳ್ಳೇದಲ್ಲ. ನಾನು ಹೇಳ್ತಾ ಇದ್ದ ತಕ್ಷಣ ನಿಮ್ಮ ತಲೆಯಲ್ಲಿ ಬರುತ್ತೆ, ಅಯ್ಯೋ ಏನೋ vlog ಮಾಡ್ತಾರೆ ಇವತ್ತು, ನಾವು ಇನ್ನೇನು ಹೋಗಲಿಲ್ಲ, ನಮ್ಮ ಕೈಯಲ್ಲಿ ಅವ್ರ ಹತ್ರ ಹೋಗಿ ಅಡ್ಮಿಷನ್ ಮಾಡಿಸ್ಕೊಳಕ್ಕಾಗಲ್ಲ, ನಾವೇನು ಮಾಡೋಕ್ಕಾಗಲ್ಲ ಅಂತ. ಆ ಥರ ಯಾವ ತೊಂದರೆನೂ ಇಲ್ಲ. ಇದೆಲ್ಲ ಆನ್ಲೈನ್. ಆಲ್ಮೋಸ್ಟ್ ಇಲ್ಲಿ ತನಕ ನಿಮ್ಗೆ ಪ್ರಮೋಟ್ ಮಾಡಿರೋದೇ ಆನ್ಲೈನ್. ಪ್ರತಿಯೊಂದು ವಸ್ತುವು ನಿಮಗೆ ಆನ್ಲೈನ್ ಸಿಗಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಅದೇ ರೀತಿ ಆರೋಗ್ಯನೂ ಆನ್ಲೈನ್ ಸಿಗೋ ಥರ ನಾವು ಮಾಡೋಣ ಅಂತ ಹೇಳಿ ಒಂದು ಚಿಕ್ಕ ಪ್ರಯತ್ನ. ಬನ್ನಿ vlog ಸ್ಟಾರ್ಟ್ ಮಾಡೋಣ. ಸರ್ ನಮಸ್ತೆ, welcome to our channel.
Hello ma'am, thanks a lot ma'am, thanks a lot.
ಮೊದಲಿಗೆ ನಿಮ್ಮ ಹೆಸರು, ಹಾಗೆ ಇನ್ನೊಂದು ಶುರು ಮಾಡಕ್ ಮುಂಚೆ ನಮ್ಮ ಪೂರ್ತಿ ಸಬ್ಸ್ಕ್ರೈಬರ್ಸ್ ಆಲ್ಮೋಸ್ಟ್ ಕನ್ನಡ ಆಗಿರೋದ್ರಿಂದ ನಾವು ಜಾಸ್ತಿ ಕನ್ನಡದಲ್ಲೇ ಮಾತಾಡೋಣ, Common ಪೀಪಲ್ನ ರೀಚ್ ಮಾಡೋಕ್ಕಾಗತ್ತೆ ಅಂತ.
Yes ma'am.
ಸರ್ ಮೊದಲಿಗೆ ನಿಮ್ಮ ಹೆಸರನ್ನ ತಿಳಿಸಿ.
ಮ್ಯಾಮ್, ನನ್ನ ಹೆಸರು ಪ್ರಜ್ವಲ್ ಅಂತ.
ಮೂಲತಃ ನೀವು ದಾವಣಗೆರೆಯವರ ಸರ್?
ಹುಟ್ಟಿದ್ದು ಬೆಳೆದಿದ್ದೆಲ್ಲ ಇಲ್ಲೇ ಮ್ಯಾಮ್ ನಾನು.
ಓಕೆ,
ಬಟ್ ನನ್ನ ಎಜುಕೇಷನ್ ಪರ್ಪಸ್ಸಿಗೆ ನಾನು BE ಮಾಡೋಕ್ಕೆ ಬೆಂಗಳೂರಿಗೆ ಹೋದೆ.
ಹಾಂ ಹಾಂ,
ಆಮೇಲೆ ಅಲ್ಲಿಂದ ಮತ್ತೆ MBA ಮಾಡಲಿಕ್ಕೆ ಜರ್ಮನಿಗೆ ಹೋದೆ.
ಓಕೆ. BE ಯಾವ ಬ್ರಾಂಚಲ್ಲಿ ಆಗಿತ್ತು sir?
Ma'am, electronics and ಕಮ್ಯುನಿಕೇಷನಲ್ಲಿ ma'am,
Okay, ENC.
ENC.
Then MBA ಮಾಡಿದ್ದು?
MBA ಮಾಡಿದ್ದು ಇಂಟರ್ನ್ಯಾಷನಲ್ ಮಾರ್ಕೆಟಿಂಗಲ್ಲಿ ಮ್ಯಾಮ್, IUBH university ಅಂತ ಬರ್ಲಿನಲ್ಲಿ, ಜರ್ಮನಿಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ನಾನು ಅಲ್ಲಿ 2 ಇಯರ್ಸ್ ಎಲ್ಲ ವರ್ಕ್ ಮಾಡಿ ಆಮೇಲೆ ನಾನು ವಾಪಸ್ ದಾವಣಗೆರೆಗೆ ವಾಪಸ್ ಬಂದಿದ್ದು.
ಹ್ಞೂ. ಈಗ ನೀವು ಫಿಟ್ನೆಸ್ ಕೋಚ್ ಅಂತ ನಮಗೆಲ್ಲ ಗೊತ್ತಾಗಿದೆ, ಬಟ್ ಇದಕ್ಕೆ ನಿಮಗೆ ಬೇಕಾದಂಥ ಕ್ವಾಲಿಫಿಕೇಶನ್ ಏನಾಗಿದೆ ಸರ್?
ಮ್ಯಾಮ್, ನಾನು ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಅಸೋಸಿಯೇಷನ್ ಅಂತ ಹೇಳ್ಬಿಟ್ಟು ISSA certified elite coach ನಾನು.
ಹ್ಞೂ ಹ್ಞೂ.
ಸೊ ಬೇಸಿಕಲಿ ನಮ್ಮ ಹತ್ರ ಇದೊಂದು ಕಾರ್ಡ್ ಇದೆ ma'am.
Okay
So certified elite coach ನಾನು.
Okay
So 4 to 5 different certifications ಇದೆ. ಪ್ಲಸ್ ಅದು ಬಿಟ್ಟು ಇನ್ನೂ ಒಂದು 3 ಅದರ್ ಸರ್ಟಿಫಿಕೇಷನ್ಸ್ ಇದೆ. ಫಿಟ್ನೆಸ್ ಅನ್ನೋದು ನಮ್ಗೊಂಥರ ಪ್ಯಾಷನ್ ಇತ್ತು ಮ್ಯಾಮ್.
ಓಕೆ. ನೀವು ಪ್ಯಾಷನಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದ ಸರ್?
Yes ma'am. So ನಾನು ಜರ್ಮನಿಲಿದ್ದಾಗ ಡ್ಯೂ ಟು ಅಲ್ಲಿ ಎಲ್ಲ ಫಿಟ್ ಇರೋನ್ನ ನೋಡಿ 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 ನಮಗೂ ಒಂಥರ ಏನಿದು, ನಾವು ಯಾಕೆ ಹಂಗಿಲ್ಲ, ಅವ್ರು ಯಾಕೆ ಹಂಗಿದ್ದಾರೆ, food ಹ್ಯಾಬಿಟ್ಸಾ ಇಲ್ಲ ಎಲ್ಲ ಸೇಮ್ ಇದೆಲ್ಲ ಏನಿದು ಅಂತ ನೋಡ್ಬಿಟ್ಟು ಯಾವಾಗ ನಾನು ಇದನ್ನ ತುಂಬ ರಿಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಆವಾಗ ನಮಗೆ ಗೊತ್ತಾಯಿತು, ಇಲ್ಲ it's much more than what we actually think. ಇದು ನಾವು ಏನು ಅನ್ಕೊಂಡ್ರೆ ಅದಕ್ಕಿಂತ ತುಂಬಾ ಜಾಸ್ತಿನೇ ಇದೆ ಇದು ಅಂತ. ಆವಾಗ ನಾನು ತುಂಬ ಇಂಟ್ರೆಸ್ಟಿಂಗಲ್ಲಿ ಇಂಟರ್ನ್ಯಾಷನಲ್ ಸ್ಪೋರ್ಟ್ಸ್ ಅಸೋಸಿಯೇಷನಲ್ಲಿ ಇದು ಮಾಡಿದ್ದೆ ನಾನು ಸರ್ಟಿಫಿಕೇಷನ್ಸ್ ಎಲ್ಲ ಮಾಡಿಕೊಂಡು. ಅದಕ್ಕೆ ತಕ್ಕಂತೆ ಮತ್ತೆ ನನ್ನ MBA research ಸಮೇತ ಥೀಸಿಸ್ ಸಮೇತ ನಾನು ಫಿಟ್ನೆಸ್ ಆ್ಯಪ್ ಮೇಲೇ ಮಾಡಿದೆ.
ಓಕೆ
ಹೆಂಗೆ ವರ್ಕ್ ಆಗುತ್ತೆ, ಏನಾಗುತ್ತೆ, ಸೊ ಅರೌಂಡ್ 75 ಡಿಫ್ರೆಂಟ್ ಆ್ಯಪ್ಸ್ನ ತೊಗೊಂಡು ಸಬ್ಸ್ಕ್ರಿಪ್ಷನ್ ತೊಗೊಂಡು ಹೇಗೆ ವರ್ಕ್ ಆಗ್ತಿದೆ, ಯಾಕೆ ಹಿಂಗೆ ಆಗ್ತಿದೆ, ಏನಾಗ್ತಿಲ್ಲ, ಇನ್ನೂ ಏನು ಮಾಡ್ಬೋದು ಇನ್ನೂ ಬೆಟರ್ಮೆಂಟಿಗೆ ಅಂತ ಹೇಳ್ಬಿಟ್ಟು ಆಮೇಲೆ ನಾವು ಗೋಗೆಟ್ ಫಿಟ್ನ ಡಿಸೈನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು.
ಸರ್, ಈಗ ನಿಮ್ಮದು MBA graduate ಆಗಿರೋದ್ರಿಂದ ನೀವು ಯಾವ IT ಕಂಪ್ನಿಯಲ್ಲಿ ಬೇಕಾದರೂ ಈಸಿಯಾಗಿ ನೀವು ಜಾಬ್ ಮಾಡ್ಬೋದಿತ್ತು.
Yes ma'am.
So ಈ ಪ್ಯಾಷನ್ ಯಾಕೆ?
ಮ್ಯಾಮ್ ಇಲ್ಲ, ಇದೊಂಥರ ನಾನು
ಹಾಗೆ ಸರ್, ಸಾರಿ ಟು ಇಂಟರಪ್ಟ್, ಇನ್ನೂ ಒಂದು ಕ್ವಶನ್ ಸೇರಿಸ್ಬಿಡ್ತೀನಿ.
Yes ma'am.
ಇಲ್ಲೇ ಯಾಕೆ?
ಇದು ಫಸ್ಟ್ ಆಫ್ ಆಲ್ ನಾನು ಬಿಸ್ನೆಸ್ ಫೀಲ್ಡಿಗೆ ಹೋಗಬೇಕು ಅಂತ ನಂಗೆ ತುಂಬ ಆಸೆ ಇದ್ದಿದ್ದು. ಇನ್ನು ಏನಂದರೆ ದಾವಣಗೆರೆ ನಮ್ಮದು ಹುಟ್ಟೂರು, ಇಲ್ಲಿಗೇನೋ ವಾಪಸ್ ಕೊಡಬೇಕು. ಆಮೇಲೆ ದಾವಣಗೆರೆಯಿಂದನೇ ದಾವಣಗೆರೆನ ಬೇಸ್ ಮಾಡಬೇಕು ಅಂತ ನಮಗೆ ಭಾಳ ಆಸೆ ಇದೆ. ನಂದು ಯಾವುದೇ ಕಂಪ್ನಿ, ನಂದು ಯಾವುದೇ ಪ್ರಾಜೆಕ್ಟ್ ಸ್ಟಾರ್ಟ್ ಆದ್ರೂ ಇದು ದಾವಣಗೆರೆಯಿಂದನೇ ಸ್ಟಾರ್ಟ್ ಆಗಬೇಕು ಅಂತ ನನ್ನ ಆಸೆ ಅದು.
ಓಕೆ,
ಸೊ ದಾವಣಗೆರೆ ಹೆಸರನ್ನ ಎಲ್ಲ ಕಡೆನೂ ಹರಿದಾಡ್ಸೋಣ ಅಂತ ಅಷ್ಟೇ.
ನಮಗೂ ಒಂದು ಹೆಮ್ಮೆ ಇದೆ, ನಮ್ಮ ದಾವಣಗೆರೆಯವರು ಅಂದ ತಕ್ಷಣ ಎಲ್ಲೋ ಒಂದ್ ಕಡೆ ಮಾಡಬೇಕು ಅಂತ. ಆದ್ರೂ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಇದೆಯೋ ಇಲ್ವೋ ಅನ್ನೋ ಒಂದು ನಮ್ಗೆ ಆತಂಕ ಇತ್ತು.
Yes ma'am.
But ಇದಕ್ಕೆ ನಾ ಎಲ್ಲ ವ್ಯೂವರ್ಸ್ಗೆ ಹೇಳೋದು ಒಂದೇ, ಇದಕ್ಕೆ ಮುಂಚೆ ಸರ್ ನಮ್ಮ ಮನೆಗೆ ಬಂದರು, ಅವ್ರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟರು. ನಾನು ಅನ್ಕೊಂಡೆ ಅವತ್ತ ರೆಕಾರ್ಡ್ ಮಾಡ್ಬೇಕೇನೋ ಅಂತ ಕೇಳಿದೆ. ಅವ್ರು ಹೇಳಿದ್ರು ಇಲ್ಲ ಇಲ್ಲ, ನೀವು ಇದ್ರ ಬಗ್ಗೆ ತಿಳ್ಕೊಳ್ಳಿ ಮ್ಯಾಮ್, ಎಲ್ಲ ನನ್ನ ಪ್ರಶ್ನೆ ಮಾಡಿ, ನಾನು ನಿಮ್ಗೆಲ್ಲ ಮಾಹಿತಿ ಕೊಡ್ತೀನಿ, ಆ ನಂತರ ನಿಮ್ಗೆ ಒಪ್ಪಿಗೆ ಆದರೆ ಮಾಡಿ ಅಂದರು. ಅದು ನಂಗೆ ತುಂಬ ಖುಷಿ ಅನಿಸ್ತು. ಸೊ ನಾನು ಎನ್ರೋಲ್ ಆಗಿದ್ದೀನಿ, ಬಟ್ ನಾನು ಕ್ಲಾಸಸ್ ಸ್ಟಾರ್ಟ್ ಮಾಡ್ಕೊಂಡಿಲ್ಲ. ಮಂಡೇನ ನಾನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಈ ಕ್ಲಾಸಸ್ಸು ಏನು ಎತ್ತ ಕಂಪ್ಲೀಟ್ಲಿ ನಾವು ಸರ್ ಕಡೆಯಿಂದ ತಿಳ್ಕೊಳ್ಳೋಣ ಏನು ವಿಷಯ ಅಂತ. ಸರ್, ನಿಮ್ಮದು app go get fit, ಏನು ಸರ್ ಆ್ಯಪ್ ಇದು?
Yes ma'am. Ma'am, Go Get Fit ಅಂತ ಹೇಳ್ಬಿಟ್ಟು it's an online fitness app. ನಾವು ನವೆಂಬರ್ 2 ಲಾಂಚ್ ಮಾಡಿದ್ದು. ನವೆಂಬರ್ 2 ಪ್ಲೇ ಸ್ಟೋರಲ್ಲಿ, ಆ್ಯಪ್ ಸ್ಟೋರಲ್ಲಿ ಅವೈಲೇಬಲ್ ಇದೆ. It's a one stop fitness solution. ನಿಮಗೆಲ್ಲ ಒಂದೇ ಕಡೆ ಸಿಗುತ್ತೆ. ನಿಮಗೆ ಏನು ಬೇಕು, ಒಂದು ನಾಲೆಜ್ ಬೇಕಾ, ಮೋಟಿವೇಶನ್ ಬೇಕಾ, ರಿವಾರ್ಡ್ ಸಿಸ್ಟಮ್ ಬೇಕಾ, ಡಯಟ್ ಪ್ಲ್ಯಾನ್ ಬೇಕಾ, ವರ್ಕೌಟ್ ಪ್ಲ್ಯಾನ್ ಬೇಕಾ, ಕೋಚ್ ಬೇಕಾ, ಏನು ಬೇಕು ಎಲ್ಲ ನಿಮಗೆ ಒಂದೇ ಕಡೆ ಸಿಗೋ ಥರ ಒಂದು ಪ್ಲ್ಯಾಟ್ಫಾರ್ಮ್ ಮ್ಯಾಮ್ ಇದು.
ಸೊ ಯಾವ ಏಜ್ ಗ್ರೂಪಿಂದ ಯಾವ ಏಜ್ ಗ್ರೂಪ್ವರೆಗೂ?
ಮ್ಯಾಮ್, ನಾವು ಸ್ಪೆಸಿಫಿಕಲಿ ಹೇಳೋದು 18+ ಅಂತ. 18+ to
age limit ಇಲ್ಲ.
any age limit ಏನಿಲ್ಲ ಮ್ಯಾಮ್. ನಮ್ಮ ಹತ್ರ ಆಲ್ರೆಡಿ 65-70 ಇಯರ್ಸ್ ಅವರು ಮಾಡ್ತಾ ಇದ್ದಾರೆ.
ಓಕೆ ಸರ್, ಇಲ್ಲಿ ತನಕ ಎಷ್ಟು ಸ್ಟೂಡೆಂಟ್ಸ್ನ ಟ್ರೈನ್ ಅಪ್ ಮಾಡಿದ್ದೀರಾ?
ಮ್ಯಾಮ್, ನಾನು ಮಾಡಿರೋದು ಆಲ್ಮೋಸ್ಟ್ ಅಲ್ಲಿ ಅರೌಂಡ್ 200 ಪ್ಲಸ್ಸೇ ಮಾಡಿದ್ದೀವಿ. On going around 100 and 120+ ಇದ್ದಾರೆ ಇವಾಗ ನಡೀತಾ ಇದೆ.
ಓಕೆ. ಓಕೆ. ಸೊ ಇವಾಗ ಸರ್, ಎಲ್ಲ ಲೇಡೀಸ್ ಆಲ್ಮೋಸ್ಟ್ ನನ್ನ ವ್ಯೂವರ್ಸ್ ಇರೋದು, ಅವ್ರ ಮಕ್ಕಳು ಅವ್ರ ಹಸ್ಬೆಂಡ್ಸ್ ಎನ್ರೋಲ್ ಆದರೂ ಆಗ್ಬೋದು, ಅದು ಅವ್ರಿಗೆ ಬಿಟ್ಟಿದ್ದು. ಸೊ ಲೇಡೀಸ್ ಜಾಸ್ತಿ ವ್ಯೂವರ್ಸ್ ಇರೋದ್ರಿಂದ ಅಕಸ್ಮಾತ್ ಲೇಡೀಸ್ಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ ಇರುತ್ತೆ, ಒಬೆಸಿಟಿ ಜೊತೆಗೇನೆ ಅದು ಒಬೆಸಿಟಿಗೆ ರೀಸನ್ಸು ಹೆಲ್ತ್ ಇಶ್ಯೂಸ್ ಇರ್ಬೋದು.
ಎಸ್
ಒಂದು ಈಗ ಕಾಮನ್ ಅಂದರೆ ಥೈರಾಯ್ಡ್, ಡಯಾಬಿಟಿಕ್, ಹಾಗೆ ಮೆನೋಪಾಸ್ ಪೀರಿಯಡ್ ಟೈಮ್ಸ್, ಇದೆಲ್ಲದೂ ಒಟ್ಟುಗೂಡಿ ಒಬೆಸಿಟಿ ಬಂದಿರುತ್ತೆ. ಸೊ ಇದೆಲ್ಲ ನಿಮಗೆ ನಾಲೆಜ್ ಇದೆಯಾ ಸರ್?
ಎಸ್ ಮ್ಯಾಮ್, ಇದೆಲ್ಲ lifestyle related diseases.
Correct
ಇದೆಲ್ಲ ನಾವು ಒಂದೇ ಸತಿಗೆ ಹೇಳ್ಬೇಕಂದ್ರೆ PCOD, PCOS, thyroid, hypothyroid, type 2 diabetes, ಇವೆಲ್ಲ ಒಬಿಸಿಟಿ ಅನ್ನೋದಕ್ಕಿಂತ lifestyle ಡಿಸೀಸಸ್ ಇದು.
correct, ಹೌದು.
ನಮ್ಮ lifestyle ಮುಖಾಂತರ ಬಂದಿರೋದು ಇದು. ಹುಟ್ದಾಗಿಂದ ಯಾರಿಗೂ ಇದೆಲ್ಲ ಬಂದಿರಲ್ಲ, ರೈಟ್?
ಎಸ್.
ಸೊ ಇದನ್ನ lifestyle ಮುಖಾಂತರನೇ ಫಿಕ್ಸ್ ಮಾಡಬೇಕು ನಾವು. ಎಸ್, ಡಾಕ್ಟರ್ ಹತ್ರ ಹೋಗೋದು ಕರೆಕ್ಟು, ಟ್ಯಾಬ್ಲೆಟ್ಸ್ ತೊಗೊಂತಿರೋದು correct. At the same time ನಮ್ಮ lifestyle ನ ಫಿಕ್ಸ್ ಮಾಡ್ಕೊಂಬಿಟ್ರೆ ಇನ್ನೂ ಸ್ಪೀಡಪ್ ಆಗುತ್ತೆ. ಎಲ್ಲನೂ ರಿವರ್ಸ್ ಮಾಡ್ಬೋದು ಮ್ಯಾಮ್. ಓಕೆ, ನಿಮ್ಗೆ ಒಳ್ಳೆ lifestyle, ನಾನು ಒಳ್ಳೆ ದಾರಿ ತೋರಿಸ್ಬಿಟ್ಟು ಎಲ್ಲ ಕರ್ಕೊಂಡ್ ಬರ್ಬೋದು. ಅಲ್ಲಿಗೆ ರೀಚ್ ಆದಮೇಲೆ ನೀವು ನೆಕ್ಸ್ಟ್ ಏನು ಮಾಡ್ತೀರಾ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ನೀವು ನೆಕ್ಸ್ಟು ಮತ್ತೆ ನಾನು ಹಳೇ ಇದನ್ನೇ ಹೋಗ್ತೀನಿ ಅಂತಂದರೆ ಆಬ್ವಿಯಸ್ಲಿ ಮತ್ತೆ ಅದು ವಾಪಸ್ ಬರುತ್ತೆ.
lifestyle ಅಡಾಪ್ಟ್ ಮಾಡ್ಕೊಂಡು
ಇಲ್ಲ ಇದು ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು life ಲಾಂಗ್ ಅಂತಂದರೆ ಅದು ಹಂಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಆಗುತ್ತೆ.
ಸೊ it's all ಎಲ್ಲ ನಮ್ಮ ಕೈಯಲ್ಲೇ ಇರೋದು ಇದು.
ಸರ್, ನೀವು ಏನಾದರೂ ಫಿಟ್ನೆಸ್ಸಿಗೋಸ್ಕರ ಏನಾದರೂ ಪ್ರೋಟೀನ್ ಪೌಡರ್ ಕೊಡೋದು ಅಥವಾ ಟ್ಯಾಬ್ಲೆಟ್ಸ್ ಕೊಡೋದು ಏನಾದರೂ ಮಾಡ್ತೀರಾ ಸರ್?
ಇಲ್ಲ ಮ್ಯಾಮ್, ಈಗ ಇದು ತುಂಬ ರಾಂಗ್ ಕಾನ್ಸೆಪ್ಟ್ ಇದು. ಪ್ರೋಟೀನ್ ಪೌಡರ್ ಬೇಕೇ ಬೇಕು ಅನ್ನೋದು. ಅದನ್ನ ಮುಂದೆ ಹೆಂಗಿದ್ರು ಇವಾಗ ನಾನು ಎಕ್ಸ್ಪ್ಲೈನ್ ಮಾಡ್ತೀನಲ್ಲ, ಅವಾಗ ಅದು ನೀಟಾಗಿ ಅದನ್ನ ತೊಗೊತೀನಿ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಅದನ್ನ.
ಹೌದು. ಓಕೆ, ಸೊ ನಿಮ್ಮಿಂದ ನೀವು ಯಾವುದೋ ಆರ್ಟಿಫಿಷಿಯಲ್ ಡ್ರಿಂಕ್ಸ್ ಅಥವಾ ಏನೂ ಕೊಡ್ತಾ ಇಲ್ಲ ವೆಯ್ಟ್ ಲಾಸ್ ಆಗೋಕ್ಕೆ?
ಇಲ್ಲ ಮ್ಯಾಮ್, ಇಲ್ಲ. ನಮಗೂ ಯಾವುದೇ ಥರದ ಸಂಬಂಧಗಳಿಲ್ಲ. ನಾವು ಯಾವ ಕಂಪ್ನಿ ಜೊತೆ ಟೈಅಪ್ ಆಗಿಲ್ಲ, ನಾವು ಯಾವ್ದನ್ನು ಮಾಡೋದೂ ಇಲ್ಲ, ನಾನು ಸಜೆಸ್ಟು ಮಾಡಲ್ಲ.
ಎಸ್. ಪ್ರಜ್ವಲ್ ಸರ್ದು ನ್ಯಾಚುರಲಿ ನೀವು ಹೆಲ್ತ್ನ ಹೇಗೆ ಗೇನ್ ಮಾಡಬೇಕು ಅಂತ, so natural methods, natural food, ಮನೆಯಲ್ಲೇ ನಿಮಗೆ ಜಿಮ್ಗೆ ಹೋಗಬೇಕು ಅಥವಾ ಏನೋ ಹೊರಗಡೆಯಿಂದ ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂತ ಏನಿಲ್ಲ. ಸರ್ ಹೇಳ್ತಾ ಇರೋದು ಮನೆ ಊಟ ಮಾಡಿಕೊಂಡು ಮನೇಲಿ ಯಾವ ರೀತಿ ನಾವು ಆರೋಗ್ಯನ ಪಡ್ಕೋಬೇಕು ಅಂತ. Am I right sir?
Yes ma'am, perfect.
Sir, ಇವಾಗ ನೀವು ತುಂಬ ಡೀಟೇಲ್ ಆಗಿ ನಂಗೆ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ಹೇಳಿದ್ದೀರಾ.
Yes ma'am,
for example, ಈಗ ಒಬ್ಬ ಡಯಾಬಿಟಿಕ್ ಪೇಷಂಟ್ ಬರ್ತಾರೆ ನಿಮ್ಮ ಹತ್ರ, ಸೊ ಅವ್ರದ್ದು food ಚಾರ್ಟೇ ಬೇರೆ ಇರುತ್ತಾ ಸರ್?
yes. ಏನಿಲ್ಲ ಮ್ಯಾಮ್, ಅದೇ ತಪ್ಪು ಮಾಡೋದು ನಾವು ಯಾವಾಗ. ಯೂಶಲಿ ಏನಾಗುತ್ತೆ, ನಾವು ಕಾರ್ಬ್ಸ್ ತಿಂದಾಗ ಬ್ಲಡ್ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ, ಆಮೇಲೆ ಇನ್ಸುಲಿನ್ ರಿಲೀಸ್ ಆಗುತ್ತೆ, ಪ್ಯಾಂಕ್ರಿಯಾಸ್ ರಿಲೀಸ್ ಮಾಡುತ್ತೆ, ಆಮೇಲೆ ಅದು ಬ್ಲಡ್ ಶುಗರ್ ಲೆವೆಲ್ನ ಲೋ ಮಾಡುತ್ತೆ. ಇದು ಇರೋ ಕಾನ್ಸೆಪ್ಟ್ ಹಿಂಗಿದೆ. ಯೂಶಲಿ ಏನು ಮಾಡ್ತಾರೆ, GI index ಅಂತ ಹೇಳಿದ್ರೆ ಗ್ಲೈಕೆಮಿಕ್ ಇಂಡೆಕ್ಸ್ ಅಂತ ಬೇರೆ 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 ಫುಡ್ನ ಇನ್ಕ್ಲೂಡ್ ಮಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, just for the sake of GI index ಕಮ್ಮಿ ಇದೆ, ಇದು ಜಾಸ್ತಿ ಇದೆ ಅಂತ ನೋಡಿಕೊಂಡು. ಬಟ್ ನಾವು ಯಾವಾಗ ಕ್ವಾಂಟಿಫೈಡ್ ನ್ಯೂಟ್ರಿಷನ್ ಅಂತ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ, ಕ್ವಾಂಟಿಟಿ ಬೇಸ್ಡ್ ನ್ಯೂಟ್ರಿಷನ್ ಅಂತ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ, ಅದೆಲ್ಲ ಆಟೋಮೆಟಿಕಾಗಿ ಫಿಕ್ಸ್ ಆಗುತ್ತೆ ಮ್ಯಾಮ್. ಅದನ್ನ ಹೋಗ್ತಾ ನಿಮ್ಗೆ ಹೇಳ್ತೀನಿ ಅದು ಹೆಂಗೆ ಏನು ಅಂತ. ನೀವು ಹೆಂಗಿದ್ರು ನಾವೀಗ ಡೀಟೇಲಾಗಿ ಡಿಸ್ಕಷನ್ ಮಾಡೇ ಮಾಡ್ತೀವಿ, ಅವಾಗ ನಿಮ್ಗೆ ಕರೆಕ್ಟಾಗಿ ಅದು ಬಿಡಿಸಿ ಹೇಳ್ತೀನಿ ನಾನು ಯಾಕೆ ಏನು ಎತ್ತ ಅಂತ ಹೇಳ್ಬಿಟ್ಟು.
ಓಕೆ ಸರ್, ನನಗೆ ಈಗ ಹೇಳಿದ್ರೆ ನೀವು ನೀವೇನಾದರೂ ನಮಗೆ ಅಂದರೆ ಅಶ್ಯೂರ್ ಮಾಡ್ಬೋದಾ ಅಥವಾ ಪೇಷಂಟ್ಸ್ ಬಂದರೆ ಅವರು ಹೆಲ್ತ್ ಕ್ಯೂರ್ ಆಗುತ್ತೆ ಅಂತ ನೀವು ಅಶ್ಯೂರ್ ಮಾಡ್ಬೋದಾ?
ಅಯ್ಯೋ, ನಮ್ಮ ಡ್ಯಾಡಿನೇ ಎಕ್ಸಾಂಪಲ್ ಮ್ಯಾಮ್, ನಮ್ಮ ತಂದೆಯವರೇ ಎಕ್ಸಾಂಪಲ್ಲು.
ನಿಮ್ಮ ತಂದೆ. ಓಕೆ
ಆಲ್ಮೋಸ್ಟ್ ಆಲ್ 10-15 ಇಯರ್ಸಿಂದ ಅವರಿಗೆ ಟೈಪ್ 2 ಡಯಾಬಿಟಿಸ್ ಇತ್ತು.
ಓಕೆ ಸರ್. ಹ್ಞೂ
3 ಮಂತ್ಸಲ್ಲಿ
ಹ್ಞೂ
ನಾರ್ಮಲ್ ಆಗಿದೆ, ಅಂದರೆ ಕಂಪ್ಲೀಟ್ ನಾರ್ಮಲ್ ಆಗಿದೆ, ಈವನ್ ರಿವರ್ಸ್ ಆಗಿದೆ.
ಹ್ಞೂ ರಿವರ್ಸ್ ಆಗಿದೆ.
ಎಸ್, ರಿವರ್ಸ್ ಆಗಿದೆ.
ಎಸ್. ಓಕೆ.
ಈವನ್ ಡಾಕ್ಟರ್ಸ್ ಅವರು ಯಾರಿಗೆ ಡ್ಯಾಡಿ ನೀನು ನೋಡ್ತಾ ಇದ್ರು, ಕನ್ಸಲ್ಟ್ ಮಾಡ್ತಿದ್ರು, ಆ ಡಾಕ್ಟರ್ ಸಮೇತ ನನ್ನ ಮೀಟ್ ಮಾಡ್ಕೊಂಡೋದ್ರು.
ಓ okay. ಹ್ಞೂ
So just know what it is ಅಂತ.
ಹ್ಞೂ ಹ್ಞೂ
ಫುಡ್ಡಲ್ಲಿ ಮತ್ತೆ ನಮ್ಮ ಡ್ಯಾಡಿಗೆ ನಾನು ರೈಸ್ ಬಿಡಿಸ್ಲಿಲ್ಲ, ಅದು ತಿನ್ಬಿಡ್ರಿ ಇದು ತಿನ್ಬಿಡ್ರಿ ಅಂತೇನಿಲ್ಲ, ಬಟ್ ಎಲ್ಲನೂ ಕ್ವಾಂಟಿಫೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ನಾವು.
ಹ್ಞೂ.
ಇಷ್ಟು ಗ್ರಾಮ್ ರೈಸು, ಇಷ್ಟು ವೆಜಿಟೇಬಲ್ಸು, ಇಷ್ಟು ಪ್ರೋಟೀನು, ಇಷ್ಟು ಫ್ಯಾಟು ಅಂತ ಯಾವಾಗ ನಾನು ಕೊಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ, ಅದು ಆಟೋಮೆಟಿಕಾಗಿ ಫಿಕ್ಸ್ ಆಯಿತು. 3 months.
So what you sir, ನಿಮ್ಮ ಬಾಡಿ ಇದ್ರ ಪ್ರಕಾರ ನಾವು ಎಷ್ಟು ಗ್ರಾಮ್ ಪ್ರೋಟೀನ್ಸ್ ತಗೋಬೇಕು, ಎಷ್ಟು ಕಾರ್ಬ್ಸ್ ತಗೋಬೇಕು ಅಂತ.
Yes ma'am, ಎಲ್ಲದಕ್ಕೂ.
Okay. ಹ್ಞೂ
Yes ma'am, yes ma'am. So usually one fit solution ಅಂತ ವರ್ಕ್ ಆಗಲ್ಲ ಮ್ಯಾಮ್ ಇದು.
ಹ್ಞೂ.
ಪ್ರತಿಯೊಬ್ಬರದ್ದು ಪ್ರಿಫರೆನ್ಸಸ್ ಬೇರೆ ಇರುತ್ತೆ, ಗೋಲ್ ಬೇರೆ ಇರುತ್ತೆ, ಬಾಡಿ ಟೈಪ್ ಬೇರೆ ಇರುತ್ತೆ, age, height, weight, fat percentage, activity level, ಪ್ರತಿಯೊಂದನ್ನು ನಾವು ಇದು ನೋಡ್ಕೋಬೇಕಾಗುತ್ತೆ ನಾವು.
ಬಾಡಿ ಟೈಪ್ ಬೇರೆ ಇರುತ್ತೆ. ಹ್ಞೂ
ಅದು ಯಾವಾಗ ಕರೆಕ್ಟಾಗಿ ನಾವು ಎಲ್ಲದಕ್ಕೂ ಒಂದೇ ಸೊಲ್ಯೂಷನ್ ಇದೆ, ಇದೇ ಡಯಟ್ ಪ್ಲಾನೇ ತಗೋ, ಇದೇ ಡಯಟ್ ಪ್ಲಾನ್ ತಗೋ, ಇದೇ ಡಯಟ್ ಪ್ಲಾನ್ ತಗೋ ಅಂತ ಕೊಡ್ತೀವೋ ಅದು ಎಲ್ಲರಿಗೂ ಹಂಗೆ ವರ್ಕ್ ಆಗಲ್ಲ ಮ್ಯಾಮ್.
ಕರೆಕ್ಟ್ ಕರೆಕ್ಟು.
ಆಮೇಲೆ ಮೋರ್ ಓವರ್ ಏನಾರ ಈಗ ನಾವು ಮಾಡಬೇಕು ಅಂತಂದರೆ ಅಂಟಿಲ್ ಸಸ್ಟೈನ್ ಮಾಡೋಕ್ಕಾಗಲ್ಲ ಅಂದರೆ ಏನೋ ಸ್ಟಾರ್ಟ್ ಮಾಡಬಾರ್ದು.
ಹ್ಞೂ
Just for the sake of ಏನೋ 1 month 2 month ಏನೋ ಮಾಡೋ ಇವೆಂಟ್ಗೋಸ್ಕರನೋ ಇಲ್ಲ ಜಸ್ಟ್ ಒಂದು ಫ್ಯಾಮಿಲಿ ಫಂಕ್ಷನ್ ಈ ಥರ ಮಾಡಿಬಿಡ್ತೀವಿ.
ಹ್ಞೂ ಫ್ಯಾಮಿಲಿ ಫಂಕ್ಷನ್ಸು. ಹ್ಞೂ
ಅಲ್ಲಿ ನಾವು ಎಷ್ಟೋ ನಮ್ಮ ಇದನ್ನ ಹೆಲ್ತ್ ನಾವೇ ಹಾಳು ಮಾಡ್ಕೊತೀವಿ. ಆ ಥರ ಎಲ್ಲ ಮಾಡಿಕೊಂಡು ಎನರ್ಜಿ ಡ್ರೈನ್ ಮಾಡ್ಕೊಳೋದಾಗಿರ್ಬೋದು, ಪ್ರತಿಯೊಂದನ್ನು ಎಲ್ಲನೂ ತುಂಬ ಸ್ಟೆಪ್ ಇದರಲ್ಲಿ ಹೋಗ್ಬೇಕು ಮ್ಯಾಮ್, ಸೆಟಲ್ ಆಗಿ.
ಹ್ಞೂ
ಯಾವಾಗ ನಾವು just for the sake of time ಪೀರಿಯಡಲ್ಲಿ ಮಾಡ್ತೀವಿ, ಅಲ್ಲೇ ನಾವು ಮಾಡ್ಕೊಳೋದು.
ಸೊ ನಿಮ್ಮದು ಮಿನಿಮಮ್ ಎಷ್ಟು ತಿಂಗಳು ಪ್ಯಾಕೇಜ್ ಸರ್? ಅಂದರೆ ಎಷ್ಟು ತಿಂಗಳು ನಿಮ್ಮ ಜೊತೆ ಅವರು ಕನೆಕ್ಟೆಡ್ ಆಗಿರಬೇಕು?
ಮ್ಯಾಮ್, ನಾವು ಮಿನಿಮಮ್ ಪ್ಯಾಕೇಜ್ ಅಂತ ಸ್ಟಾರ್ಟ್ ಮಾಡಿರೋದೇ 12 ವೀಕ್ಸಿಂದ, 3 months.
12 ಡೇಸ್ ಅಂದರೆ 3 months. S.
ಈಗ ಡಿಪೆಂಡ್ ಆಗುತ್ತೆ, ಒಬ್ಬೊಬ್ರು 6-7 ವೀಕ್ಸಲ್ಲೇ ಮಾಡ್ಕೊಂಡು ಹೊರಟೋಗ್ತಾರೆ.
ಓ, ಹಂಗೂ ಇದೆಯಾ sir? Okay.
Usually men physique ಅಂತ ಏನಿದೆ, ಮೆನ್ ಫಿಸಿಯಾಲಜಿಕಲಿ ಹೇಳ್ಬೇಕಂದ್ರೆ ಮೆನ್ದು ತುಂಬ ವುಮೆನ್ಗಿಂತ 2 times to 3 times fast ಇರುತ್ತೆ ಅವ್ರದ್ದು ಜರ್ನಿ.
ಹ್ಞೂ ಓಕೆ. ಹ್ಞೂ
ವುಮೆನ್ದು ಒಂದು ಸ್ವಲ್ಪ ಲೇಟ್ ಆಗುತ್ತೆ.
ಹ್ಞೂ
ಅವ್ರ ಸ್ಟಾರ್ಟಿಂಗ್ ಪಾಯಿಂಟು, ಅವ್ರು ಹೆಂಗ್ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರು, let's say ಅವರು 120 ಕಿಲೋಸ್ ಇದ್ದಾರೆ ಅಂದರೆ ಅವ್ರನ್ನ 60 ಕರ್ಕೊಂಬರ್ಬೇಕಂದ್ರೆ ಒಂದು 6 to 8 months ಆಗುತ್ತೆ.
ಹ್ಞೂ
ಇಲ್ಲ ಅವರು ಬರೀ ಒಂದು 64 65 ಇದ್ದಾರೆ, ಜಸ್ಟ್ 5-6 ಕಿಲೋಸ್ ಲಾಸ್ ಮಾಡ್ಬೇಕಂದ್ರೆ ಅದು ಬೇರೆ ಥರ. ಸೊ ಅದು ಡಿಪೆಂಡ್ ಆಗುತ್ತೆ ma'am, individual to individual depend ಆಗುತ್ತೆ. ಇದೇ ಕರೆಕ್ಟ್ ಇದೇ ತಪ್ಪಂತ. ಬಟ್ ಒಂದು 12 ವೀಕ್ಸಲ್ಲಿ ನಾವು ಎಕ್ಸಾಕ್ಟಾಗಿ ಒಂದು ರಿಸಲ್ಟ್ ನೋಡ್ಬೋದು.
ನೀವು ಇಂಡಿವಿಜುವಲಿ ಎವ್ರಿ ಒಂದು ಕ್ಲೈಂಟ್ ಅಥವಾ ನಿಮಗೆ ಸ್ಟೂಡೆಂಟ್ ಅಂತ ನಾನು ಹೇಳ್ತೀನಿ, because we take you as a teacher.
Yes ma'am.
ನಿಮ್ಮ ಹತ್ರ ಬರೋ ಪ್ರತಿಯೊಬ್ಬ ಸ್ಟೂಡೆಂಟ್ದು ನೀವು ಡೀಟೇಲಾಗಿ ಸ್ಟಡಿ ಮಾಡಿ ಅವ್ರಿಗೆ ಇದು ಮಾಡ್ತೀರಾ ಸರ್, ಅಥವಾ ವೇಗಾಗಿ ನಿಮ್ದೊಂದು ರೆಡಿ ಪ್ಲಾನ್ ಇದೆಯಾ?
Yes ma'am. ಇಲ್ಲ ಮ್ಯಾಮ್, ಯೂಶಲಿ ಯಾರನ್ನ ಎನ್ರೋಲ್ ಆದ ತಕ್ಷಣ ಅವ್ರಿಗೇನಾಗುತ್ತೆ, ಒಂದು ಸೆಟ್ ಆಫ್ ಕ್ವಶನ್ಸ್ ಬರುತ್ತೆ, ಒಂದು 40 ಕ್ವಶನ್ಸ್.
ಹ್ಞೂ ಹ್ಞೂ
ಅವರು ಎಷ್ಟೊತ್ತಿಗೆ ಎದ್ದೇಳ್ತಾರೆ ಇಂದ ಹಿಡಿದು ಏನು ತಿಂತಾರೆ, ಏನು ಮೆಡಿಕೇಶನ್ಸ್ ನಡೀತಿದೆ, ಯಾವ್ಯಾವ ಟ್ಯಾಬ್ಲೆಟ್ಸ್ ತೊಗೊಂತಿದ್ದಾರೆ, ಎಷ್ಟು ಸತಿ ಲಾಸ್ಟ್ ಜ್ವರ ಬಂದಿದ್ದು ಯಾವಾಗ, ಲಾಸ್ಟ್ ನೆಗಡಿ ಆಗಿದ್ದು ಯಾವಾಗ, ಪ್ರತಿ ಅವ್ರ ಲೈಕ್ಸು ಡಿಸ್ಲೈಕ್ಸು, ಯಾವ್ದಾನ food ಅಲರ್ಜಿ ಇದೆಯಾ, ಪ್ರತಿಯೊಂದು ತಿಳ್ಕೊಂಡು ಬಾಡಿ ಮೆಜರ್ಮೆಂಟ್ಸು ಫೋಟೋಸಿಂದ ಹಿಡ್ದು ಪ್ರತಿಯೊಂದು ತಿಳ್ಕೊಂಡೆ ನಾವು.
ಬಾಡಿ ಮೆಷರ್ಮೆಂಟ್ಸು. ಹೌದು.
ಆಮೇಲೆ ಇನ್ನೂ ನಮಗೇನಾರ ಅದು ಇಷ್ಟೆಲ್ಲ ಬಿಟ್ಟು ನಮಗೇನಾರ ಕ್ವಶನ್ಸ್ ಬೇಕಂದ್ರೆ ಮತ್ತೆ ಅವ್ರದ್ದು ತಿಳ್ಕೊಂಡೆ ಪ್ಲಾನ್ ಕ್ರಿಯೇಟ್ ಮಾಡೋದು ma'am.
How secure it is ನಿಮ್ಮ app?
Ma'am, it's secure.
Because ಎಲ್ಲ ಲೇಡೀಸ್ ಎನ್ರೋಲ್ ಆಗ್ತಾರೆ ಇವಾಗ.
Yes.
ಸೊ ಒಬ್ರದ್ದು ಇನ್ಫಾರ್ಮೇಶನ್ ಇನ್ನೊಬ್ರಿಗೆ ಹೋಗಲ್ಲ.
So ಹೋಗಲ್ಲ ಮ್ಯಾಮ್, ಹೋಗಲ್ಲ.
ಓಕೆ.
ಅಲ್ಲಿ ಸಪ್ರೇಟ್ ಕಂಪ್ಲೀಟ್ ಇದು ಏನಂದ್ರೆ, ಈಗ ಆ್ಯಪ್ ಎಂಟರ್ ಆಗ್ಬೇಕಂದ್ರೆ ನೀವು ಕ್ರಿಯೇಟ್ ಅಕೌಂಟ್ ಮಾಡ್ಬಿಟ್ಟು ನಿಮ್ಮದೇ ಅಕೌಂಟಿಂದ ಹೋಗ್ತಿರೋದ್ರಿಂದ it's your account.
ಹ್ಞೂ Okay.
So ನಿಮ್ಮ ಅಕೌಂಟ್ಗೆ ಯಾರದೇ ಥರದ ಇದು ಬೇರೆಯವರು ನೋಡೋಕ್ಕಾಗಲ್ಲ, ಅಂಟಿಲ್ ಲೆಸ್ you ನೀವೇ ಹೋಗ್ಬಿಟ್ಟು ತೋರ್ಸೋರ್ಗು ಅವ್ರಿಗೆ ಗೊತ್ತಾಗಲ್ಲ ಅದು.
ನೋಡಕ್ಕೆ. So any help coach available ಇರ್ತಾರಾ ಸರ್? ಅಂದರೆ ನಾವು connected ಇರ್ಬೋದು, ಅಂದರೆ ಕಾಲ್ ಮಾಡ್ಬೋದು ಅಥವಾ ಕೇಳ್ಬೋದು.
ಹಾಂ, yes ma'am, yes ma'am, yes ma'am, yes ma'am. WhatsApp community ಒಂದು ಮಾಡ್ಕೊಂಡಿದ್ದೀವಿ, ಅಲ್ಲಿಗೆ ಬಂದು ಅಲ್ಲಿಗೆ ಹಾಕ್ತೀವಿ.
ಹ್ಞೂ
ಅದು ಓನ್ಲಿ ಕ್ಲೈಂಟ್ಸ್ ಯಾರು ಇದಾಗ್ತಾರೋ.
ಹ್ಞೂ ಹೌದು.
ಇಲ್ಲ ನಾನು ಬರೀ ಯೂಸರ್ ಆಗಿರ್ತೀನಿ, ನಿಮ್ಮ ಆ್ಯಪಲ್ಲಿ ಸಿಗೋ free diet plan, free workout plan ಅಷ್ಟೇ ಸಾಕು ನಮಗೆ, ನಾನು ಏನಾರು ಕ್ವಶನ್ ಕೇಳಿದ್ರೆ ನಂಗೆ ಆನ್ಸರ್ ಮಾಡ್ಬೇಕಂದ್ರೆ ಅದಕ್ಕಂತ ಫೇಸ್ಬುಕ್ ಕಮ್ಯುನಿಟಿ ಮಾಡಿಟ್ಟಿದ್ದೀವಿ.
ಓಕೆ. ಹ್ಞೂ
ಎನ್ ನಂಬರ್ ಆಫ್ ಕ್ವಶನ್ಸ್ ಮಾಡಿದ್ರು ನಾವು ಫ್ರೀಯಾಗೇ ಬಿಡ್ತೀವಿ.
ಹ್ಞೂ
ಏನನ್ನು ಕನ್ಸಲ್ಟ್ ಮಾಡೋಕ್ಕೆಲ್ಲ ಚಾರ್ಜ್ ಅಂತೂ ಮಾಡಲ್ಲ.
ಹೌದು. ಹ್ಞೂ
ಇನ್ನು ಇನ್ಫಾರ್ಮೇಷನ್ ಬೇಕಂದ್ರೆ ಇನ್ಸ್ಟಾಗ್ರಾಮ್ ಪೇಜಲ್ಲೂ ಹಾಕ್ತಾ ಇರ್ತೀವಿ.
ಹ್ಞೂ
ಇನ್ಫಾರ್ಮೇಷನ್ ಹೆಂಗಿರುತ್ತೆ ಅಂದರೆ, ವಿತ್ ರಿಸರ್ಚ್ ಪೇಪರ್ ಲಿಂಕ್ಗಳು ಹಾಕ್ಬಿಟ್ಟು, ನಾನು ಸುಮ್ಮನೆ ನನಗೇನೋ ಅನ್ಸುತ್ತೆ ಅಂತ ನಾನು ಅದು ಬರಿತಿಲ್ಲ. ಈಗ ವೇ ಪ್ರೋಟೀನ್ ಬಿಲ್ ಬರದೆ ಅಂದರೆ ಸೈನ್ಸ್ ಏನು ಹೇಳ್ತಿದೆ ಅದ್ರ ಪ್ರಕಾರ ಬರಿತೀವಿ.
ಹ್ಞೂ ಹ್ಞೂ ಹಾಂ, ಹೌದು,
ಅದ್ರ ರಿಸರ್ಚ್ ಪೇಪರ್ ಸಮೇತ ನಾನು ಹಾಕಿರ್ತೀನಿ ಪ್ರತಿಯೊಂದು ಆರ್ಟಿಕಲಲ್ಲೂ, ಎಲ್ಲೆಲ್ಲಿ ರಿಕ್ವೈರ್ಮೆಂಟ್ ಇದೆಯೋ ಅಲ್ಲೆಲ್ಲಿ.
ಕರೆಕ್ಟ್. ಸೊ ನಿಮ್ಮದು ಫೀ ಪ್ಲಾನ್ ಹೆಂಗಿದೆ ಸರ್ ನಿಮ್ಮದು?
ಮ್ಯಾಮ್, ಫ್ರೀ ಪ್ಲಾನ್ ಹೆಂಗೆ ಅಂದರೆ, ನೀವು ಹೋಗಿ ಅಲ್ಲಿ ಎಲ್ಲರಿಗೂ ಅದನ್ನು ಸಮೇತ ನಾನು ಅಲ್ಲೂ ಒನ್ ಫಿಟ್ ಸೊಲ್ಯೂಷನ್ನ ಮಾಡಿಲ್ಲ. ಅಲ್ಲಿ ಹೋಗಿ ನೀವು ಏಜು, ಹೈಟು, ವೆಯ್ಟ್ ಎಲ್ಲ ಹಾಕಿದ್ಮೇಲೆ ಅದು ನಿಮ್ಮ BMR calculate ಮಾಡುತ್ತೆ. ಅದು ಹೇಳ್ತೀನಿ ಮ್ಯಾಮ್, ಅದು ಇನ್ನೂ ಡೀಟೇಲಾಗಿ ಹೇಳ್ತೀನಿ ನಿಮಗೆ ಕಂಪ್ಲೀಟಾಗಿ.
What is BMR? Okay. ಹ್ಞೂ ಹ್ಞೂ
TDEE ಅಂತ ಕ್ಯಾಲ್ಕುಲೇಟ್ ಆಗುತ್ತೆ. ಅದಾದಮೇಲೆ ನಿಮಗೆ ಕೇಳುತ್ತೆ, food ಟೈಪ್ ಕೇಳುತ್ತೆ, ನಿಮ್ಮ ವೆಜ್ಜಾ, ನಾನ್ ವೆಜ್ಜಾ, ವೆಜಿಟೇರಿಯನಾ, ನಿಮ್ಮ ಗೋಲ್ ಕೇಳುತ್ತೆ. ಫ್ಯಾಟ್ ಲಾಸ್ ಮಾಡ್ಬೇಕಂತಿದ್ರಲ್ಲ, ಗೇನ್ ಮಾಡ್ಬೇಕಂತಿದ್ರಲ್ಲ, ಮೇಂಟೈನ್ ಮಾಡ್ಬೇಕಂತ. ಅದಾದ್ಮೇಲೆ ಜನರೇಟ್ ಮಾಡಿದ ತಕ್ಷಣ ವಿತಿನ್ ಸೆಕೆಂಡ್ಸಲ್ಲಿ ನಿಮಗೆ ಒಂದು ಪ್ಲಾನ್ ಜನರೇಟ್ ಆಗುತ್ತೆ.
Okay.
ಆ plan ಹೆಂಗ್?
So every common people can get this. ನಿಮ್ಮ ಆ್ಯಪ್ನ download ಮಾಡಿಕೊಂಡು ಪ್ರತಿಯೊಬ್ಬರು ಫ್ರೀಯಾಗಿ ಇಷ್ಟು ತಗೋಬೋದು, ಅವ್ರಿಗೊಂದು ಪ್ಲಾನ್ ಸಿಗುತ್ತೆ.
Yes ma'am, yes ma'am, yes ma'am, ಎಲ್ಲರೂ ಫ್ರೀಯಾಗಿ. ಒಂದಲ್ಲ ma'am, n number of time.
ಹ್ಞೂ ಓ
ಇವಾಗ let's ನೀವೀಗ ಮಂಡೇ ವೆಜಿಟೇರಿಯನು, ನಾನು ಇವತ್ತು ವೆಜಿಟೇರಿಯನ್ ಪ್ಲಾನ್ ಕ್ರಿಯೇಟ್ ಮಾಡಿದೆ.
ಹ್ಞೂ
ನಾಳೆ ಟ್ಯೂಸ್ಡೇ ನಾನು ವೆಜ್ ನಾನ್ ವೆಜಿಟೇರಿಯನ್ ಅಂದರೆ ನಾನ್ ವೆಜ್ನು ಕ್ರಿಯೇಟ್ ಮಾಡ್ಕೊಬೋದು.
Okay.
N number of time create ಮಾಡ್ಕೊಳೋ ಥರ ಬಿಟ್ಬಿಟ್ಟಿದ್ದೀನಿ.
ಹ್ಞೂ
ನಮ್ಮದೇ ಅಂತಲ್ಲ, ಈಗ ನನ್ನದ್ರಲ್ಲಿ ಈಗ ಕೆಲವ್ರಿಗೆ ಆ್ಯಪ್ ಯೂಸ್ ಮಾಡಕ್ಕೆ ಬರಲ್ಲ, ಅವ್ರದ್ದು ಸ್ಟ್ಯಾಟ್ಸ್ ಹಾಕ್ಬಿಟ್ಟು ನಾನು ಅವರಿಗೆ ಒಂದು ಪ್ಲಾನ್ ಜನರೇಟ್ ಮಾಡ್ಕೊಡ್ಬೋದು ನಾನು.
ಹ್ಞೂ So what is the difference ಏನು ಸರ್, ಫ್ರೀ ಪ್ಲಾನ್ಗೂ ಅಥವಾ ನಿಮ್ಮ ಹತ್ರ ತಗೊಳ್ಳೋಂಥ ಪ್ಲಾನ್ಗೂ ಡಿಫ್ರೆನ್ಸ್?
ಮ್ಯಾಮ್, ಫ್ರೀ ಪ್ಲಾನ್ ಅಂದರೆ ನಾನು ನಾಲೆಜ್ ಎಲ್ಲ ಕೊಟ್ಟಿದ್ದೀನಿ, ನೀವು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಅಲ್ಲಿ ಈಗ food ಐಟಮ್ಸ್, ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ಸೆಟ್ food ಐಟಮ್ಸ್ ಇರುತ್ತೆ, ರೆಕಮೆಂಡೆಡ್ food ಐಟಮ್ಸ್ ಇರುತ್ತೆ.
ಅದೇ ರೆಕಮೆಂಡೆಡ್. ಹ್ಞೂ
ಇಲ್ಲ ಅದಕ್ಕೆ ರಿಪ್ಲೇಸ್ಮೆಂಟ್ ಬೇಕಂದ್ರೆ ಫೇಸ್ಬುಕ್ ಗ್ರೂಪಲ್ಲಿ ನಮಗೊಂದು ಸ್ಕ್ರೀನ್ ಶಾಟ್ ಹಾಕ್ಬಿಟ್ರೆ ಇದ್ರ ಬದಲು ನಾನು ಏನು ತಿನ್ಬೋದು ಅಂತ ನಾವು ಅದನ್ನು ಕೊಡ್ತೀವಿ.
ಓಕೆ.
ಇದೆಲ್ಲ ಮ್ಯಾನ್ಯುವಲಿ ಅವ್ರು ಮಾಡ್ಕೊಂತಾರೆ.
ಹ್ಞೂ
ಈಗ ಎನ್ರೋಲ್ ಆದಾಗ ಏನಾಗುತ್ತೆ ಅಂದರೆ, ನೀವು ತಿಂತಿರೋದು ಏನು ತಿಂತಿದ್ರ ಅಂತ ನೀವು ಲಾಗ್ ಮಾಡ್ತೀರಾ, ಅದನ್ನ ನಿಮ್ಮ ಕೋಚ್ ಮೈಕ್ರೋ ಮ್ಯಾನೇಜ್ ಮಾಡ್ತಾರೆ. ನಿಮ್ಮ ಪ್ರತಿಯೊಂದು ಜರ್ನಿ ಏನಂತಾರೆ, ಡೈಲಿ ಬೇಸಿಸ್ ಮೇಲೆ ಅಪ್ಡೇಟ್ಸ್ ಆಗಿರ್ಬೋದು, ನಿಮ್ಮ ಪ್ಲಾನ್ ಆಗಿರ್ಬೋದು. ನಿಮ್ಮ ಈಗ ವರ್ಕೌಟ್ ಪ್ಲಾನ್ ಈಗ ನಮ್ದು ಹೆಂಗಿರುತ್ತೆ ಅಂದರೆ, ಒಂದು ನಾರ್ಮಲ್ ವರ್ಕೌಟ್ ಪ್ಲಾನ್ ಒಂದು ಕೊಟ್ಟಿದ್ದೀನಿ ನಾನು, 6 days
ಹ್ಞೂ ಫ್ರೀಯಾಗಿ ಲಾಗಿನ್ ಆಗೋರ್ಗೂ ವರ್ಕೌಟ್ ಸಿಗುತ್ತಾ Sir?
workout plan.
okay.
Yes, workout plan free ಕೊಟ್ಟಿದ್ದೀನಿ.
ಹ್ಞೂ
ಅದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್, ಈಗ gym, beginner, gym, intermediate, home workouts ಅಂದರೆ ರೆಸಿಸ್ಟೆನ್ಸ್ ಬ್ಯಾಂಡ್ ಸೆಟ್ಟಲ್ಲಿ ಇದೆಯಾ, ಇಲ್ಲ ಪೇರ್ ಆಫ್ ಡಂಬಲ್ಸ್ ಇದೆಯಾ ನಿನ್ನ ಹತ್ರ, ಅದೇ ತಕ್ಕಂತೆ ಇದೆ.
ಹ್ಞೂ home workout. ಹ್ಞೂ ಹ್ಞೂ
ಅದು ಜನರಲೈಸ್ಡ್.
ಹ್ಞೂ
ಇವಾಗ ನಮ್ಮ ಹತ್ರ ಬಂದಾಗ ಏನು ಮಾಡ್ತೀವಿ ನಾವು, ಕಂಪ್ಲೀಟ್ ಟೇಲರ್ ಮೇಡ್ ಮಾಡ್ಬಿಡ್ತೀವಿ.
ಹ್ಞೂ
ಟೇಲರ್ ಮೇಡ್ ಅಂದರೆ ಹೇಳಿದ್ನಲ್ಲ, ನಿಮ್ಮ ಮೆಡಿಕೇಶನ್ಸ್ ಇಂದ ಹಿಡಿದು ಪ್ರತಿಯೊಂದ್ರ ಮೇಲೆ ತಿಳ್ಕೊಂಡು, ಆಮೇಲೆ ಈಗ let's say ನಿಮಗೆ ನೀ ಸರ್ಜರಿ ಆಗಿತ್ತು ರೀಸೆಂಟಾಗಿ, ನೀವು ನಾನು ಅಲ್ಲಿ ಫ್ರೀ ವರ್ಕೌಟ್ ಪ್ಲಾನ್ ಹೋಗ್ಬಿಟ್ಟು ಮಾಡ್ತೀನಿ ಅಂತಂದ್ರೆ it's foolishness.
ಹ್ಞೂ ಹ್ಞೂ ಹೌದು ಹೌದು.
ಅವಾಗ ಏನಾಗುತ್ತೆ, ನೀವು ಬಂದಾಗ ನಾನು ಟೈಲರ್ ಮೇಡ್ ಮಾಡ್ತೀನಿ.
ಹ್ಞೂ
ಓ ಓಕೆ, ಅದನ್ನ ಫಸ್ಟ್ ಫಿಕ್ಸ್ ಮಾಡೋಕ್ಕೆ ಏನೇನು ಮಾಡ್ಬೋದು, ಎಲ್ಲಾನು ಝೀರೋ ಇಂದ ಸ್ಟಾರ್ಟ್ ಮಾಡಬೇಕು.
ಈಗ ಕೆಲವರಿಗೆ ಇರುತ್ತೆ, ನಂಗೆ ಹೊಟ್ಟೆ ಕರಗಿಸ್ಬೇಕು ಸರ್, ನಾನು ಆರ್ಮ್ ಫ್ಯಾಟ್ ಬರ್ನ್ ಮಾಡಬೇಕು, ಈ ಥರ ಒಂದು ಇಟ್ಕೊಂಡಾಗ ನಮಗೆ ಪರ್ಸನಲ್ ಕೋಚ್ ಇದ್ರೆ ಒಳ್ಳೆಯದು.
ಎಸ್ ಮ್ಯಾಮ್, ಇವಾಗ ನನ್ನ ಹತ್ರ ಬಂದಾಗ ಏನಾಗುತ್ತೆ, ಎಷ್ಟೋ ಸತಿ ಇದಾಗಿದೆ ಮ್ಯಾಮ್, ಬಂದಾಗ ಸರ್ ನಂಗೆ ಏನೂ ಇಲ್ಲ, ಎಲ್ಲ ಕರೆಕ್ಟಾಗಿದೆ, ಇಷ್ಟು ಮಾತ್ರ ಹೋದ್ರೆ ಸಾಕು, ಇಲ್ಲ ಇಷ್ಟು ಮಾತ್ರ ಹೋದ್ರೆ ಸಾಕು ಅಂತ ಹೇಳ್ತಾರೆ. 3 weeks ma'am, 3 to 4 ವೀಕ್ಸಲ್ಲಿ ಅವ್ರದ್ದು ಗೋಲೇ ಚೇಂಜ್ ಆಗೋಗುತ್ತೆ.
ಎಸ್,
ಯಾಕಂದ್ರೆ as and when they see results, ಅವ್ರು ಯಾವಾಗ ಎವಾಲ್ವ್ ಆಗ್ತಾರೆ, ಅವ್ರ ಗೋಲ್ಸ್ ಅಂತ ಎವಾಲ್ವ್ ಆಗ್ತಾ ಹೋಗುತ್ತೆ.
ಹೌದು.
ಯಾವಾಗ ನಾನು ಅಬ್ಸರ್ವ್ ಮಾಡಿದ್ರೆ ಹಂಗಂತ ಹೇಳ್ಬಿಟ್ಟು ಈಗ ಬಂದ ತಕ್ಷಣ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ನಾನು ಯಾವತ್ತೇ ಕೇಳಲ್ಲ. ಅವ್ರ ಇದಕ್ಕೆ ಹೋಗಿ ಸರಿ ಆಯ್ತು ಹೌದಾ ಸರಿ ಹೋಗೋಣ. 4 ವೀಕ್ಸಲ್ಲಿ ಅವ್ರ ಕಾನ್ಫಿಡೆನ್ಸ್ ಯಾವಾಗ ಬಂದ್ಬಿಡುತ್ತೆ ಅವಾಗ ನನಗೆ ಇದು ಬೇಕು ಅದು ಬೇಕು ಎಲ್ಲನೂ ಬೇಕು ಅಂತ ಅಂತಾರೆ ಅವಾಗ.
ಸೊ ಸರ್ ಹೇಳೋ ಪ್ರಕಾರ ನೀವೆಲ್ಲರೂ ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಫ್ರೀಯಾಗಿ ತಗೊಂಡು ನೋಡಿ ಅಲ್ಲಿ ಏನಿದೆ ಅಂತ. ಬಟ್ ನಿಮಗೇನಾದರೂ ಹೆಲ್ತ್ ಇಶ್ಯೂಸ್ ಇದೆ, ವೆಯ್ಟ್ ಲಾಸ್ ಸ್ಟ್ರಿಕ್ಟ್ಲಿ ಆಗಬೇಕು ಅಥವಾ ನಾನು ಹೆಲ್ದಿ ಆಗಿರಬೇಕು, ಫಿಟ್ ಆಗಿರಬೇಕು ಅಂದರೆ ನೀವು ಎನ್ರೋಲ್ ಆಗಿ ಅವರ 12 ವೀಕ್ಸ್ ಪ್ಲ್ಯಾನ್ ತೊಗೊಳ್ಳೋದು ತುಂಬ ಒಳ್ಳೆಯದು. Because sir ನಿಮಗೆ ಪರ್ಸ್ನಲಿ ಗೈಡ್ ಮಾಡ್ತಾರೆ ಯಾವ ರೀತಿ ಊಟ ಮಾಡಬೇಕು, ಹಾಗೆ ಊಟ ಯಾವ ರೀತಿ ಮಾಡಬೇಕು ಅಂದ ತಕ್ಷಣ ಫಾಸ್ಟಿಂಗ್ ಹೇಳ್ತಾರೆ ಅನ್ನುವಂಥ ಭಯ ಶುರುವಾಗುತ್ತೆ ಕೆಲವೊಬ್ಬರಿಗೆ. ಇಲ್ಲ, ನೀವು ಮನೇಲಿ ಮಾಡೋ ಅಡುಗೆನೆ, ಮನೇಲಿ ಮಾಡೋ ಊಟನೇ, ಅದೇ ಊಟ ಮಾಡಿಕೊಂಡು ವೆಯ್ಟ್ ಲಾಸ್, ಫ್ಯಾಟ್ ಬರ್ನ್ ಮಾಡೋದು ಹೇಗೆ, ಹಾಗೆ ಕಾಯಿಲೆ ಮುಕ್ತವಾಗಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಗೆ ತುಂಬಾ ಮುಖ್ಯ ಅನಿಸ್ತಾ ಇರೋದು. ಈಗ ಪ್ರತಿಯೊಬ್ಬರಿಗೂ PCOD, PCOS, menopause, ಹಾಗೆ thyroid, diabetic, it's very common disease ಎಲ್ಲರಿಗೂ. ಪ್ರತಿಯೊಬ್ರು ಯಾಕೆ ದಪ್ಪ ಇದ್ದೀರಾ ಅಂದ ತಕ್ಷಣ ಅವ್ರು ಹೇಳ್ತಾರೆ ನಾನು ಹೆಲ್ತ್ ಇಶ್ಯೂ ಇಂದ ದಪ್ಪ ಆಗಿದೆ, ಯಾಕೆ ಸಣ್ಣಕ್ಕಾಗಿದ್ರೆ ಅದು ಹೆಲ್ತ್ ಇಶ್ಯೂ ಇಂದಾನೇ ಆಗಿದ್ದೀನಿ ಅಂತ. ಸೊ ತುಂಬಾ ಲೀನ್ ಆಗಿರೋರು ಕೂಡ ಮಸಲ್ ಬಿಲ್ಡ್ ಮಾಡ್ಬೋದು ಅಂತ ಹೇಳ್ತೀರಾ ಸರ್?
ಎಸ್ ಮ್ಯಾಮ್, ಹೌದು ಮಾಡ್ಬೋದು. ಈಗ ಸಿ ಇದೇ ಕರೆಕ್ಟ್ ಫಿಸಿಕ್ ಅಂತ ಏನು ಬರ್ದಿಲ್ಲ ಮ್ಯಾಮ್. ಈಗ ನಮ್ಮ ತಲೆಯಲ್ಲಿ ಒಂದು ಫಿಸಿಕ್ ಇರುತ್ತೆ, ಅದೇ ಕರೆಕ್ಟ್ ಫಿಸಿಕ್ಸು.
ಓಕೆ
ಸೊ ಇವಾಗ ಫಿಟ್ನೆಸ್ ಅಂತ ಬಂದಾಗ there is nothing right, there is nothing wrong. What works for you is always right ma'am.
Okay, ಇಷ್ಟು ಇನ್ಫಾರ್ಮೇಷನ್ಗೆ thank you so much. ಹಾಗೆ ಇದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಗೆ ಹೇಳಿದ್ರೆ ಒಳ್ಳೇದಂದ್ರೆ ಪ್ರೋಟೀನು, ಈಗ ಆರ್ಟಿಫಿಷಿಯಲ್ ಪ್ರೋಟೀನ್ಸ್ ತಗೊಳ್ಳೋದು ಅಥವಾ ನೀವು ಹೇಳ್ತಾರೋ ಪ್ರೋಟೀನು. ನಾನು ಮೊನ್ನೆ ನಿಮ್ಮ ಹತ್ರ ನಾನೇ ಒಂದು ಹಾಗೆ ಡಿಬೇಟ್ ಮಾಡಿದೆ, ಸರ್ ಮೊಳಕೆ ಕಾಳಲ್ಲಿ ಇರುತ್ತಲ್ವಾ, ಪನೀರಲ್ಲಿ ಇರುತ್ತಲ್ವಾ ಅಂತ ಹೇಳಿದಾಗ ನೀವು ಅದಕ್ಕೆ ಬೇರೆ ಆನ್ಸರ್ ಕೊಟ್ರಿ. ಸೊ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ನೀವು ಮಾಹಿತಿ ಕೊಟ್ಟರೆ ಲೈಕ್ ನಾನು ಮುಂದುವರ್ಸ್ಬಿಟ್ಟಿದ್ದೆ, ನನ್ನ ವ್ಯೂವರ್ಸ್ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Definitely ma'am, definitely.
ಹಾಗೆ ನಿಮ್ಮ ಆ್ಯಪ್ನ ಯಾವ ರೀತಿ ಓಪನ್ ಮಾಡ್ಕೋಬೇಕು, ಡೌನ್ಲೋಡ್ ಮಾಡಬೇಕು ಅಥವಾ ಯಾವ ರೀತಿ ಯೂಸ್ ಮಾಡಬೇಕು ಅಂತ ಕೂಡ ತೋರಿಸ್ಕೊಟ್ರೆ ಯೂಸ್ ಆಗುತ್ತೆ sir.
Yes ma'am, yes ma'am,
So will continue in the next vlog. Thank you so much sir.
yes ma'am, thank you
ಇಲ್ಲಿ ನೀವು ನೋಡ್ತಾ ಇರೋದಷ್ಟು ಸರ್ನ ಕ್ಲೈಂಟ್ಸ್ ಅಥವಾ ಸ್ಟೂಡೆಂಟ್ಸ್ ಅಂತಲೂ ಹೇಳ್ಬೋದು, ಸರ್ ಗೈಡ್ ಮಾಡಿರೋವಂಥವ್ರು. ಸೊ ಇವರ ಕೈ ಕೆಳಗೆ ಎಷ್ಟೋ ಜನ ಹುಡುಗಿರು ಆರೋಗ್ಯ ಕಂಡುಕೊಂಡಿದ್ದಾರೆ, ಹುಡುಗರು ಬಾಡಿ ಫಿಟ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಯಾಕೆ ಮಾಡಬಾರ್ದಲ್ವ? ನಾನು ಕೂಡ ಎನ್ರೋಲ್ ಆಗಿದ್ದೀನಿ. ಇವತ್ತಿಗೆ 3 ಡೇಸ್ ಆಯಿತು ನಾನು ಎನ್ರೋಲ್ ಆಗಿ. ನನ್ನ ಡಯಟ್ ಅಥವಾ ನನ್ನ ಎಕ್ಸಸೈಸ್ ಸ್ಟಾರ್ಟ್ ಆಗಿದೆ. ಡಯಟ್ ಅಂತ ಏನೂ ಇಲ್ಲ, ಮನೆ ಊಟನೇ ಮಾಡಿಕೊಂಡು ನಾನು ಮಾಡ್ತಾ ಇರುವಂಥ ಈ ಕೋರ್ಸ್. ಈಗ ನಿಮಗೆ ಸರ್ ಒಂದು ಗೈಡ್ ಕೊಡ್ತಾರೆ, ಗೈಡ್ ಮಾಡ್ತಾರೆ. ಏನಂತ ಗೋ ಗೆಟ್ ಫಿಟ್ ಅನ್ನೋದು ಅವರ app, go get fit G ಅಂತ ನಿಮಗೆ ಕಾಣಿಸುತ್ತಾ? ಆ ಆ್ಯಪ್ ಯಾವ ರೀತಿ ಇರುತ್ತೆ, ಆ್ಯಪ್ ಯಾವ ರೀತಿ ನಿಮಗೆ ಡೌನ್ಲೋಡ್ ಮಾಡ್ಕೋಬೇಕು, ಯಾವ ರೀತಿ ಅದರಲ್ಲಿ ನೀವು ಲಾಗಿನ್ ಆಗಬೇಕು, ಪ್ರತಿಯೊಂದು ನಿಮಗೆ ಸರ್ ತೋರಿಸ್ಕೊಡ್ತಾರೆ. ಈಗ ಒಂದ್ಸಲ ನೋಡ್ಕೊಂಬಿಡಿ.
ಮ್ಯಾಮ್, ಇವಾಗ ನಾನು ಐಫೋನ್ ಯೂಸ್ ಮಾಡ್ತಾ ಇದ್ದೀನಿ. ಇದು ನಮ್ಮದು website ma'am, gogetfitonline.com ಅಂತ ಇದೆ ನಮ್ಮದು ವೆಬ್ಸೈಟು.
ಓಕೆ, 7 ಸೆಕೆಂಡ್.
ಗೋ ಗೆಟ್ ಫಿಟ್ ಅಂತ ಸರ್ಚ್ ಮಾಡಿದ್ರೆ ನೀವು ವೆಬ್ಸೈಟ್ ಬರುತ್ತೆ, gogetfitonline.com ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿದ್ರೆ ಮ್ಯಾಮ್, ಗೂಗಲಲ್ಲಿ ಗೋ ಗೆಟ್ ಫಿಟ್ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ನಮ್ಮ ವೆಬ್ಸೈಟ್ ಸಿಗುತ್ತೆ, gogetfitonline.com ಅಂತ ಹೇಳ್ಬಿಟ್ಟು.
ಓಕೆ. ಹ್ಞೂ. ಓಕೆ. Okay. So ನಾರ್ಮಲ್ ಫೋನ್ಸ್ ಆದರೆ ನಿಮಗೆ ಪ್ಲೇಸ್ಟೋರಲ್ಲಿ ಸಿಗುತ್ತೆ.
ಹಾಂ, ಪ್ಲೇಸ್ಟೋರು ಮತ್ತು ಆ್ಯಪ್ ಸ್ಟೋರ್. ಈಗ ವೆಬ್ಸೈಟಲ್ಲಿ ಫಸ್ಟ್ ಪೇಜಲ್ಲೇ ನಾನು ಎರಡು ಲಿಂಕ್ ಕೊಟ್ಬಿಟ್ಟಿದ್ದೀನಿ.
ಸರಿ ಸರಿ.
ಈಗ ಪ್ಲೇಸ್ಟೋರ್ ಕ್ಲಿಕ್ ಮಾಡ್ಕೊಂತಾರೆ, ಆ್ಯಪ್ ಸ್ಟೋರ್ ಆ್ಯಪ್ ಸ್ಟೋರ್ click ಮಾಡ್ಕೊಂತಾರೆ.
ಸರಿ.
ಇದು ಆ್ಯಪಲ್ ಫೋನಲ್ಲಿ ನಾನು ಆ್ಯಪ್ ಸ್ಟೋರ್ ಕ್ಲಿಕ್ ಮಾಡ್ತೀನಿ ಇವಾಗ.
ಓಕೆ.
ಓಕೆ, ಸೊ ಡೈರೆಕ್ಟಾಗಿ ಅದು ಆ್ಯಪ್ ಸ್ಟೋರಿಗೆ ಕರ್ಕೊಂಡು ಹೋಗುತ್ತೆ.
ಹ್ಞೂ.
ನಂದು ಆಲ್ರೆಡಿ ಡೌನ್ಲೋಡ್ ಆಗಿರೋದ್ರಿಂದ ನಾನು ಇಲ್ಲಿಗೆ ಬಂದೆ.
ಹ್ಞೂ. ಓಕೆ.
ಓಕೆ, ಡೌನ್ಲೋಡ್ ಆಗಿದೆ, ನಾನು ಓಪನ್ ಮಾಡ್ತಾಯಿದ್ದೀನಿ. ಸೊ ಓಪನ್ ಮಾಡಿದ ತಕ್ಷಣ ಯೂಶಲಿ ಈ ಥರ ಬರುತ್ತೆ, ವೇರ್ ನಿಮ್ಮದು ಸೈನ್ ಇನ್ನು ಮತ್ತು ಕ್ರಿಯೇಟ್ ಅಕೌಂಟ್ ಅಂತ ಕೇಳುತ್ತೆ.
ಓಕೆ. ಹ್ಞೂ. ಹ್ಞೂ.
ಫಸ್ಟ್ ಟೈಮ್ ಮಾಡ್ತಿರೋರು ಎಲ್ಲ ಕ್ರಿಯೇಟ್ ಅಕೌಂಟ್ ಮಾಡ್ಕೋಬೇಕು.
ಹ್ಞೂ.
ಅವ್ರ ಹೆಸರು, ಇಮೇಲ್ ID, ಅವ್ರ ಫೋನ್ ನಂಬರು, ಪಾಸ್ವರ್ಡ್ ಹಾಕ್ಬಿಟ್ಟು ಏಜು ಮತ್ತು ಜೆಂಡರ್ ಸೆಲೆಕ್ಟ್ ಮಾಡಿ ಸಿಟಿ ಹಾಕಿದ್ರೆ ಕ್ರಿಯೇಟ್ ಅಕೌಂಟ್ ಕೊಟ್ಟ ತಕ್ಷಣ ಒಂದು OTP generate ಆಗುತ್ತೆ.
ಹ್ಞೂ. ಹ್ಞೂ. ಓಕೆ.
ಅವ್ರ ಮೊಬೈಲಿಗೆ OTP ಬರುತ್ತೆ. ಆ OTP ಹಾಕಿದ ತಕ್ಷಣ ಒಳಗೆ ಹೋಗ್ತಾರೆ ಅವರು.
ಹ್ಞೂ.
ಇವಾಗ ನಾನು ಸೈನ್ ಇನ್ ಆಗ್ತೀನಿ.
ಹ್ಞೂ.
ಇವಾಗ ಆ್ಯಪ್ ಓಪನ್ ಮಾಡಿದ್ರೆ ಹಿಂಗೆ ಬರುತ್ತೆ ಮ್ಯಾಮ್. ಕ್ರಿಯೇಟ್ ಅಕೌಂಟ್ ಮಾಡಿ ನೀವು OTP ಹಾಕಿದ ತಕ್ಷಣ ಹಿಂಗೆ ಒಳಗೆ ಬರ್ತೀರಾ.
ಹ್ಞೂ.
ಸೊ ಫಸ್ಟು ಇಲ್ಲಿಂದ ಬರ್ತೀನಿ ನಾನು.
ಹ್ಞೂ.
ಫಸ್ಟು ಕೋಚ್ ಬುಕ್ ಮಾಡ್ಕೊಳೋದು ಮ್ಯಾಮ್.
ಓಕೆ.
ಕೋಚ್ ಬುಕ್ ಮಾಡ್ಕೋಬೇಕು ಅಂತಂದರೆ ಇವಾಗ ಸದ್ಯಕ್ಕೆ ಇಬ್ಬರು ಇದ್ದಾರೆ, ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗ್ತಾರೆ.
ಹ್ಞೂ.
ಇವಾಗ let's say ಒಬ್ಬ ಕೋಚಿಂದು ಓಪನ್ ಮಾಡಿದ್ಮೇಲೆ ಅವ್ನ ಪ್ರೊಫೈಲ್ ಕಾಣುತ್ತೆ, ಅವ್ನು ಏನೇನು ಸರ್ಟಿಫಿಕೇಷನ್ ಮಾಡಿದ್ದಾನೆ ಅನ್ನೋದು ಪ್ರತಿಯೊಂದನ್ನು ಡಿಸ್ಪ್ಲೇ ಮಾಡಿಬಿಟ್ಟಿದ್ದೀವಿ, ಪ್ರತಿಯೊಂದನ್ನು.
ಹ್ಞೂ. ಹೌದಾ? ಓಕೆ. ಹ್ಞೂ. ಹ್ಞೂ.
ಸೊ ಡೌಟ್ ಇರೋರು ನೋಡ್ಕೊಬೋದು.
ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಕೋಚ್ ಸರೇ ಅವ್ರ ಬಗ್ಗೆ ಈಗ ತೋರಿಸ್ತಾ ಇರೋದಲ್ಲಿ ಅವ್ರು ಏನು ಕ್ವಾಲಿಫೈಡ್ ಹೇಗೆ ಏನಿದೆ ಅಂತ ಎಲ್ಲದೂ ನಿಮ್ಗೆ ಅಲ್ಲಿ ಸರ್ಟಿಫಿಕೇಟ್ ಸಿಕ್ಬಿಡುತ್ತೆ.
ಓಕೆ, ಯಾವ ಪ್ಲ್ಯಾನ್ ಕ್ಲಿಕ್ ಮಾಡ್ತೀರೋ ಅಲ್ಲಿ ಪ್ರೈಸ್ ಕಾಣುತ್ತೆ.
ಹ್ಞೂ.
ಇದು ಕಂಪ್ಲೀಟ್ ಪ್ಲ್ಯಾನ್ದ ಡೀಟೇಲ್ಸು, ಪ್ಯಾಕೇಜಲ್ಲಿ ಏನೇನು ಇನ್ಕ್ಲೂಡ್ ಇರುತ್ತೆ, ಏನಾಗುತ್ತೆ ಎನ್ರೋಲ್ ಆದಮೇಲೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು, ಎಲಿಜಿಬಿಲಿಟಿ ಎಲ್ಲನೂ ಕೊಟ್ಟಿದ್ದೀವಿ.
ಹ್ಞೂ. ಹ್ಞೂ. ನಮ್ಮ ವ್ಯೂವರ್ಸಿಗೆ ಒಂದು ಡಿಸ್ಕೌಂಟ್ಸ್ ಕೊಟ್ಬಿಡ್ರಿ ಸರ್.
Definitely ma'am, definitely. ಇವಾಗ ಈಗ ಎನ್ರೋಲ್ ಆಯಿತು.
ಹೌದು.
ನಾನೀಗ ಬುಕ್ now ಅಂತ ಹೋದ ತಕ್ಷಣ ಅದು ಕೇಳುತ್ತೆ ಇಲ್ಲಿ ಎಂಟರ್ ಕೂಪನ್ ಕೊಡು ಅಂತ.
ಓಕೆ. ಹ್ಞೂ. ಹ್ಞೂ.
ಇಲ್ಲಿ ಗೋ ಗೆಟ್ ಫಿಟ್ ಗ್ಲಿಟ್ಸ್ ಅಂತ ಯಾರು ಕೊಡ್ತಾರೋ ಕ್ಲಿಕ್ ಮಾಡಿದ್ರೆ,
ಹ್ಞೂ. ನೋಡ್ಕೊಂಡ್ರಲ್ಲ, ಗೋ ಗೆಟ್ ಫಿಟ್ ಗ್ಲಿಟ್ಸ್ ಅಂತ ಟೈಪ್ ಮಾಡಿ, gayus Glitz ಅಲ್ವಾ, ಗ್ಲಿಟ್ಸ್ ಅಂತ ಟೈಪ್ ಮಾಡಿ 10 ಅಂತ ಕೊಡಿ, 10% ಮೋಸ್ಟ್ಲಿ ಅಲ್ಲ ಸರ್?
Yes ma'am,
10% discounts ನಿಮಗೆ ಸಿಗುತ್ತೆ.
ಟೈಪ್ ಮಾಡಿ ಇದನ್ನು ಕ್ಲಿಕ್ ಮಾಡಬೇಕು.
ಹ್ಞೂ.
ನೀವು ಕ್ಲಿಕ್ ಮಾಡಿದಾಗ ಅದು ವೆರಿಫೈ ಆಯ್ತಾ.
ಓಕೆ.
ಸೊ ಕೋಡ್ ವೆರಿಫೈ ಆದ ತಕ್ಷಣ 10% ಆಫ್ ಸಿಗ್ತದೆ ನಿಮಗೆ.
ಓಕೆ. ಹ್ಞೂ.
ನೀವು ಪ್ರೊಸೀಡ್ ಪೇ ಹೋದ ತಕ್ಷಣ ಆಬ್ವಿಯಸ್ಲಿ ನಿಮಗೆ ಅದು ಕ್ರೆಡಿಟ್ ಕಾರ್ಡಿಂದ ಹಿಡಿದು ಎಲ್ಲ UPI ಪೇಮೆಂಟ್ಸ್ವರೆಗೂ ಎಲ್ಲ ಆಪ್ಷನು ಸಿಕ್ಬಿಡುತ್ತೆ ನಿಮಗೆ.
ಎಲ್ಲ ಆಪ್ಷನ್.
ಸೊ ಎಲ್ಲ ಆಪ್ಷನು ಇದೆ ನಿಮಗೆ.
ಹ್ಞೂ.
EMIಯಿಂದ ಹಿಡಿದು ವಾಲೆಟ್ವರೆಗೂ ಎಲ್ಲನೂ ಆಪ್ಷನ್ ಇದೆ ನಿಮಗೆ.
ಓ, EMI option ಕೂಡ ಇದೆಯಾ sir?
Yes ma'am, EMI option ಇದೆ. ಈಗ ಪೇಮೆಂಟ್ ಆದಮೇಲೆ ಯೂಶಲಿ ಏನಾಗುತ್ತೆ, ಅವರಿಗೆ ಸೆಟ್ ಆಫ್ ಕ್ವಶನ್ಸ್ ಬರುತ್ತೆ, 40 ಕ್ವಶನ್ಸು.
ಹ್ಞೂ. ಹ್ಞೂ. ಹ್ಞೂ.
ಅವ್ರು ಫಿಲ್ ಮಾಡಿದ್ಮೇಲೆ ಕೋಚಿಗೆ ಗೊತ್ತಾಗುತ್ತೆ. ಕೋಚು ಅದನ್ನು ನೋಡಿಕೊಂಡು ಅವ್ನು diet plan, workout plan create ಮಾಡ್ತಾನೆ.
ಹ್ಞೂ. ಓಕೆ.
ಅದನ್ನ ತೋರಿಸ್ತೀನಿ ನಮ್ಮ ಡಯಟ್ ಪ್ಲಾನ್ ವರ್ಕೌಟ್ ಪ್ಲಾನ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಈಗ ಫ್ರೀ ಡಯಟ್ ಪ್ಲಾನ್ ಜನರೇಟ್ ಮಾಡ್ಕೋಬೇಕು ಮ್ಯಾಮ್ ನೀವು. ಗೋ ಗೆಟರ್ ಪ್ಲಾನ್ ಅಂತ ಇದೆ ಮ್ಯಾಮ್ ಇಲ್ಲಿ. ಸೊ ಇಲ್ಲಿ ಡಯಟ್ ಪ್ಲಾನ್, ವರ್ಕೌಟ್ ಪ್ಲಾನ್ ಎರಡು ಒಂದೇ ಸ್ಕ್ರೀನಲ್ಲಿದೆ, ಡ್ಯುಯಲ್ ಇದು ಕೊಟ್ಟಿದ್ದೀವಿ. ಈಗ BMR TDW calculate ಮಾಡಬೇಕು.
ಹ್ಞೂ.
Okay, first click here.
ನಿಮ್ಮದೇ ಹಾಕ್ತೀನಿ ನಾನು.
ಹ್ಞೂ okay.
Okay, age 42, weight 68, height 165, lightly active. Okay, BMR TDW calculate ಆಯಿತು.
ಹ್ಞೂ
ಇವಾಗ food ಟೈಪು ವೆಜಿಟೇರಿಯನ್, ಗೋಲ್ ಬಂದ್ಬಿಟ್ಟು ವೆಯ್ಟ್ ಲಾಸ್. ನಾನು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ
ಹ್ಞೂ
ಆಗೋಯ್ತು,
ಓಕೆ. ಹ್ಞೂ ಓ, ನಮಗೆ food ಡಯಟ್ ಚಾರ್ಟ್ ಬಂತು.
ಜನರೇಟೆಡ್ ಡಯಟ್ ಚಾರ್ಟ್ ಬಂತು.
And this is for free.
Yes, this is for free.
Okay.
Okay, ಇವಾಗ ನೀವು eggetarian,
ಹ್ಞೂ
veg plus egg. So ಪ್ರತಿ ಸತಿನೂ ನೀವು ಇದನ್ನು ಕ್ಯಾಲ್ಕುಲೇಟ್ ಮಾಡೋ ಅವಶ್ಯಕತೆ ಇಲ್ಲ.
ಹಾಂ
ಈ ಲಾಸ್ಟ್ ಜನರೇಟೆಡ್ ಪ್ಲ್ಯಾನ್ ಇಲ್ಲಿರುತ್ತೆ.
ಹ್ಞೂ
ಈಗ ಎಗ್ ಕ್ರಿಯೇಟ್ ಮಾಡಿದ ತಕ್ಷಣ ಹೊಸ ಪ್ಲ್ಯಾನ್ ಕ್ರಿಯೇಟ್ ಆಯಿತು, ಅದು ಎಕ್ಸಿಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಸೊ ಇವಾಗ ಎಗ್ದು ಏನು ಕ್ರಿಯೇಟ್ ಆಗುತ್ತೆ? ಸೊ ಅದು ಹೇಳ್ತಿರೋದು 1287 ಕ್ಯಾಲರೀಸ್ ತಿನ್ನು ಅಂತ ಹೇಳ್ತಿದೆ ಎಗ್ಗು ವಿತ್ತು
ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ಇದು. ಸೊ ನಿಮ್ಮದು fat, carbs, protein almost ಅಲ್ಲಿ 85.8.
ಹ್ಞೂ
ನಾನು ನಿಮ್ಗೆ ಹೇಳಿದ್ನಲ್ಲ 90 to 60, ಸೊ ಅಷ್ಟೇ ತೋರಿಸ್ತಾ ಇದೆ.
ಹೌದು ಹೌದು, ಕರೆಕ್ಟ್. ಹ್ಞೂ
ಫ್ಯಾಟ್ ನೋಡ್ರಿ 34 ಗ್ರಾಮ್ಸ್ ಹೇಳಿದೆ, ಅದು 34.9 ಗ್ರಾಮ್ಸ್ ಫ್ಯಾಟ್ ತೋರಿಸ್ತಾ ಇದೆ.
ಹ್ಞೂ ಕರೆಕ್ಟ್.
ಇನ್ನು ಮಿಕ್ಕಿರೋದು ಕಾರ್ಬ್ಸಲ್ಲಿ ತೋರಿಸ್ತಾ ಇದೆ. ಆಮೇಲೆ ಮೀಲ್ ಒಂದೇ ಎಷ್ಟು ಕ್ಯಾಲರೀಸು?
ಒಂದು ದಿನಕ್ಕೆ 3 ಮೀಲ್ಸ್, 3 ಮೀಲ್ಸ್ ನಮಗೆ ಪ್ಲಾನ್ ಸಿಕ್ಕತ್ತೆ.
3 ಮೀಲ್ಸ್ ಅಲ್ಲ ಮ್ಯಾಮ್, 4 ಮೀಲ್ಸ್ ಕೊಟ್ಟಿದ್ದೀವಿ ನಾವು.
4 ಮೀಲ್ಸ್. ಓ ಓಕೆ.
ಓಕೆ, ಸೊ ಈಗ ಇದು pre generated ma'am.
ಹ್ಞೂ Okay.
So ಇದರಲ್ಲಿ 4 ಹಾಕಿದ್ದೀವಿ, 4. ಸೊ ಇವಾಗ ನಾವು ಎನ್ರೋಲ್ ಆದಾಗ ಏನಾಗುತ್ತೆ, ನೀವು ಕೇಳ್ತೀರಿ, ನಾವು ನಿಮ್ಗೆ ಕೇಳಿ ತಿಳ್ಕೊತೀವಿ, ನೀವು 3 ಮೀಲ್ಸ್ ತಿಂತಿದ್ರ, 4 ಮೀಲ್ಸ್ ತಿಂತಿದ್ರ, ಅದಕ್ಕೆ ತಕ್ಕಂತೆ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ.
ಹೌದು. ಹ್ಞೂ ಸೊ ವರ್ಕೌಟ್ ಬಗ್ಗೆ ಸರ್?
ಹಾಂ, ಇವಾಗ ಇದು ಮೀಲ್ ವೈಸು ನೀವು ನೋಡಿದಾಗ ನೀವು ಮೀಲ್ ವೈಸು ಕ್ಯಾಲರೀಸ್ ನೋಡ್ಬೋದು, ಮೀಲ್ ವೈಸು FCP ನೋಡ್ಬೋದು, food ವೈಸು ನೋಡ್ಬೋದು ನೀವು.
ಹೌದು. ಹ್ಞೂ ಹ್ಞೂ ಹ್ಞೂ
ಓಕೆ, ಇವಾಗ ವರ್ಕೌಟ್ಗೆ ಹೋಗೋಣ ಅಂತ.
ಹ್ಞೂ
ವರ್ಕೌಟಲ್ಲಿ let's say female, ನಿಮ್ಮ workout plan home workout, resistance band.
ಇದು ಫ್ರೀ ಆಗಿರೋದಕ್ಕೆ ನಾವು ಎಲ್ಲ ಹಾಕಬೇಕು. ಬಟ್ ಈಗ ನಾನು ಲಾಗಿನ್ ಆಗಿ ಮೀನ್ಸ್ ಪೇಡ್ ಕ್ಲೈಂಟ್ ಆಗಿದ್ರೆ ಹಾಂ ಓಕೆ.
ಹಾಂ, ಅದು ಬೇರೆ ಥರನೇ, ಅದು ತೋರಿಸ್ತೀನಿ ನಿಮಗೆ.
ಹ್ಞೂ
ಸೊ home ವರ್ಕೌಟ್ ಆಯಿತಾ?
ಹ್ಞೂ
ಇಲ್ಲೇನಾಯಿತು, ನಿಮ್ಮದು 6 days complete plan ಇದೆ,
ಓ ಓಕೆ. ವಾರ ಪೂರ್ತಿ ಏನು ಮಾಡಬೇಕಂತ.
ವಾರ ಪೂರ್ತಿ. ಇದು ಡೇಟು, ಬ್ಯಾಕ್, ಬೈಸೆಪ್ಸು, ಕಾರ್ಡಿಯೋ.
ಹ್ಞೂ ಹ್ಞೂ
ಆಮೇಲೆ ನೀವು ಪ್ರತಿಯೊಂದನ್ನು ಇಲ್ಲಿ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ಅದಕ್ಕೆ ವಿಡಿಯೋ ಕೊಟ್ಟೋಗುತ್ತೆ.
ಹ್ಞೂ ಲಿಂಕ್ ಕೊಟ್ಟಿರ್ತಾರೆ. ಹ್ಞೂ ಹ್ಞೂ
ಸೈನ್ಸ್ ಬ್ಯಾಕ್ಡ್ ಆರ್ಟಿಕಲ್ಸ್ ಅಂತ ಹೇಳ್ತೀನಲ್ಲ ಮ್ಯಾಮ್ ನಾನು, ಕಂಪ್ಲೀಟಾಗಿ ನೋಡ್ರಿ ಇಲ್ಲಿ ರೆಫರೆನ್ಸಸ್ಸು ಕಂಪ್ಲೀಟಾಗಿ ಪಬ್ಮೆಡ್.
ಹ್ಞೂ ಹ್ಞೂ ಸರ್, ನೆಕ್ಸ್ಟು ಇನ್ನು ಬರೋ ದಿನಗಳಲ್ಲಿ ಕನ್ನಡ ಮಾಡಿದ್ರೆ ಒಳ್ಳೇದಂತ ನನ್ನ ಸಜೆಷನ್ನು.
ಮ್ಯಾಮ್ ಡೆಫಿನೆಟ್ಲಿ ನೀವು ಹೇಳಿದ್ರಲ್ಲ, ನೀವು ಹೇಳಿದ ಮೇಲೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡಿದ್ದೀನಿ, ಹೇಳಿದ್ದೀನಿ ಕೂಡ ನಿಮಗೊಂದು.
Because ದಾವಣಗೆರೆಯಲ್ಲಿ ಏನಾದರೂ ಒಂದು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ, ನಮ್ಮ ಮಾತೃಭಾಷೆಯಲ್ಲೇ ಮಾಡೋಣ.
ಡೆಫಿನೆಟ್ಲಿ ಮ್ಯಾಮ್, ನಿಮಗೊಂದು ಸರ್ಪ್ರೈಸ್ ಇದು ಕೊಡ್ತೀನಿ ನಾನು ನಿಮಗೆ, ಒಂದು ಸ್ವಲ್ಪ ವೆಯ್ಟ್ ಮಾಡಿ.
Yes sir, sure sure sure.